ಕತ್ರಿಗುಪ್ಪೆ ಲಿಂಗ, ಕತ್ರಿಗುಪ್ಪೆ ಅವನು. ನಾವು ಬೆಳಗ್ಗೆ ಸಾಯಂಕಾಲ ತನಕ ನಾವು ಸಿಮೆಂಟ್ ಹೊತ್ಕೊಂಡು ನಾವು ಸಾಯ್ತೀವಿ, ನಮ್ಗೆ ಬದುಕೋಕೆ ಬಿಡಲ್ವಲ್ಲ, ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತಾನೆ. ಇವ್ರಿಗೆ ಶಾಕ್ ಆಗ್ಬಿಡ್ತದೆ, ಲಿಂಗ ಇರಲ್ಲ. ಇವನು ತಡ್ಕೊಳ್ಳೋಕ್ಕಾಗಲಿಲ್ಲ, 3-4 ದಿವಸ ಬಿಟ್ಕೊಂಡು ಹೋದ ಅವನು.
ಯಾರು?
ಇವನೇ ತಿಮ್ಮ.
ತಿಮ್ಮ. ಓ, ಇವನು ಬಿಡಲ್ಲ
ಬಿಡು, ಇವನು ಇವನು ಇವ್ರ ಅಪ್ಪನಂಗೆ ಅವನು. ಹೋಗ್ಬಿಟ್ಟು ಅಲ್ಲಿ ಕೂತ್ಕೋ ಗೇದ್ರ ಹತ್ರ, ಆಯಿತು ಬಂದಿದ್ದೀನಿ ಕರಿ ಹಿಂಗೆ ನೋಡು, ನಾನು ಸಾಯಿಸ್ಬಿಡ್ತೀರಾ, ಸಾಯಿಸು ಗೊತ್ತಾ, ಹಾಂ 10 ಮಚ್ಚು ತಂದಿದ್ದೀನಿ. ಹಾಂ ತಿಮ್ಮ ಹೇಳ್ತಾನೆ
ಅಂತ ತಿಮ್ಮನ ಹೇಳ್ತಾನೆ. ಇವನು ಕೆರ್ಕೊಳ್ಳೋ ಚಟ.
ನೋಡಿ. ಹಂಗೆ ಹೇಳ್ದ ಅರ್ಧ ಗಂಟೆಗೆ ಬಂದಿದ್ದೆ, ಅಲ್ಲೇ ಹಿಡ್ಕೊಂಡಿದ್ದೆ, ಈಚೆ ಎಳ್ಕೊಂಡಿದ್ದೆ, ಅಲ್ಲೇ ಕದ್ರಸಾಕ್ಬಿಡ್ತಾರೆ ಅವನ್ನ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP S K Umesh sir. Welcome to the show sir. ನಮಸ್ತೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು korangu ಬಗ್ಗೆ ಮಾತಾಡಿದ್ವಿ. ಅದೇ ಥರ ಈ ಥರ ಒಂದಷ್ಟು ಮೇನ್ ಪ್ಲೇಯರ್ಗಳು, ಈಗ ನಾವು ಯೂಶ್ವಲಿ underworld ಅಂದ ತಕ್ಷಣ ಒಂದಷ್ಟು ಹೆಸರುಗಳು ಬರ್ತಾವಲ್ಲ, ಆ ಹೆಸರುಗಳನ್ನ ಬಿಟ್ಟು, ಆ ಹೆಸರುಗಳು ಮಾತಾಡಿದ್ವಿ ಆಲ್ರೆಡಿ. ಅದ್ರ ಬಿಟ್ಟು ನಾವು ಭಾಳಷ್ಟು ಜನರ ಬಾಯಲ್ಲಿ ಬರದೇ ಇರುವಂಥ ಕೆಲವೊಂದು ರೌಡಿಗಳು, ಆದರೆ ಮೇನ್ ಪ್ಲೇಯರ್ ಆಗಿರುವಂಥ ರೌಡಿಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ korangu ಬಗ್ಗೆ ಮಾತಾಡಿದ್ವಿ. ಅದೇ ಥರ ಇನ್ನೊಬ್ಬ ಪ್ಲೇಯರು ಕತ್ರಿಗುಪ್ಪೆ ಲಿಂಗ. ಕತ್ರಿಗುಪ್ಪೆ ಲಿಂಗ ನಾವು ಆವಾಗ ರೆಫರೆನ್ಸ್ ಬಂದಿದೆ ನಮ್ಮ ಹತ್ರ. ಅವ್ನು ಹೆಂಗೆ ಮರ್ಡರ್ ಆದ ನೀವು ಹೇಳಿದಿರಿ, ಯಾವುದೋ ಬೇರೆ ಕೇಸಲ್ಲಿ ಅದ್ರ ಬಗ್ಗೆ ಸರ್ ಅದ್ರ ಹೇಳಿದ್ದಾರೆ. ಬಟ್ ಅವನ ಶುರು ಹೆಂಗಾಗಿತ್ತು, ಅವನ ರೌಡಿಸಮ್ ಮತ್ತು ಅವನ ಎಂಡ್ ಹೆಂಗಾಯಿತು ಅನ್ನೋದ್ರ ಬಗ್ಗೆ ನಾವು ಸವಿಸ್ತಾರವಾಗಿ, ಅಂದರೆ ಎಟ್ ಎ ಸ್ಟ್ರೆಚ್, ಒಂದು ಸ್ಟ್ರೆಚಲ್ಲಿ ಮಾತಾಡಿಲ್ಲ. ಸೊ ಇವತ್ತು ಕತ್ರಿಗುಪ್ಪೆ ಲಿಂಗನ ಬಗ್ಗೆ ಸರ್ ಮಾತಾಡೋಕೆ ನಾವು ಕೂತ್ಕೊಂಡಿದ್ದೀವಿ. ಸರ್, ಏನು ಹೇಳ್ತೀರಿ?
ನೋಡಿ ಸರ್, ಕತ್ತರಿಗುಪ್ಪೆ ಲಿಂಗ ಅಂದರೆ ಇಟ್ಮಡು, ನಮ್ಮ ಏನು ರಿಂಗ್ ರಸ್ತೆ ಬರುತ್ತೆ ನೋಡಿ, ಈ ಕಡೆ ಎರಡು ಭಾಗ ಚನ್ನಮ್ಮನ ಕೆರೆ, ಈ ಭಾಗದಲ್ಲಿ ಆವರಿಸ್ಕೊಂಡಿರ್ತಕ್ಕಂಥ ಪ್ರದೇಶ ಅದು.
ಓಕೆ. ಹ್ಞೂ.
ಅದು ಹೊಸಕೆರೆಹಳ್ಳಿವರೆಗೂ ಬರುತ್ತೆ ಆ ಕಡೆ ಸೈಡು.
ಓಕೆ. ಹ್ಞೂ.
ಈ ಭಾಗದಲ್ಲಿ ಅತ್ಯಂತ ಕೂಲಿ ಕಾರ್ಮಿಕ ವರ್ಗಗಳು ಜಾಸ್ತಿ ಇದ್ದಾರೆ. ಎಡಗಡೆ ಸೈಡು ರಿಂಗ್ ರೋಡಿಂದ ಎಡಗಡೆ ಸೈಡು, ಇಟ್ಮಡು ಭಾಗದಲ್ಲಿ ಆಂಧ್ರ ಮತ್ತು ಆ ಕಡೆ ಭಾಗದವ್ರು ಜಾಸ್ತಿ ಇದ್ದಾರೆ. ತುಂಬ ಜನ ಚಿತ್ತೂರು ಕಡೆಯಿಂದ ಚಿತ್ತೂರು ವಾಸಿಗಳು ಜಾಸ್ತಿ ಇದ್ದಾರೆ.
ಹ್ಞೂ ಹ್ಞೂ.
ಇಲ್ಲಿ ಅತ್ಯಂತ ಜಾಸ್ತಿ ಕೂಲಿ ಕಾರ್ಮಿಕರ ವರ್ಗಗಳಿದ್ದಾವೆ ಇಲ್ಲಿ. ಇಲ್ಲಿ ಅದೇ ಥರ ಸ್ಲಮ್ಗಳು ಸಹ ಇಲ್ಲಿ ಭಾಳ ಜಾಸ್ತಿ ಇದೆ.
ಓಕೆ ಸರ್, ಎಡಗಡೆ ಅಂದರೆ ನಾವು ಈಗ ಮೈಸೂರಿನಿಂದ ಬರಬೇಕಾದ್ರೆ ಎಡಗಡೆನಾ ಅಥವಾ ಈ ಕಡೆ ಹೋಗ್ಬೇಕಾದ್ರೆ ಎಡಗಡೆನಾ ಸರ್?
ಈ ಕಡೆಯಿಂದ ಹೋಗ್ತಾ ನಿಮಗೆ ಬಲಗಡೆ ರೈಟ್ ಸೈಡ್ ವೀರಣ್ಣನಗುಡ್ಡೆ ಅಂತಿದೆ, ಅದೊಂದು ದೊಡ್ಡ ಸ್ಲಮ್ಮು. ಆಮೇಲೆ ಈ ಕಡೆ ಲೆಫ್ಟ್ ಸೈಡ್ಗೂ ಹಂಗೆ ಇದೆ, ಅದು ಇಟ್ಮಡು ಕಡೆ ಬರುತ್ತೆ ನೋಡಿ ಅದು.
ಹಾಂ ಹಾಂ ಹಾಂ.
ಆ ಇಟ್ಮಡು ಎಲ್ಲ middle class and below middle class ವಾಸ ಮಾಡಿಸ್ತಾ ಇರ್ತಕ್ಕಂಥ ಜನಸಂಖ್ಯೆ ಜಾಸ್ತಿ ಇದೆ. ಅಲ್ಲಿ ಒಂಥರ ಮಿಕ್ಸೆಡ್ ಇದ್ದಾರೆ ಜನ, ಎಜುಕೇಟೆಡ್ ಆ್ಯಂಡ್ ಮತ್ತು ಅನ್ಎಜುಕೇಟೆಡ್ಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ. ಯಾಕೆಂದರೆ ಅವಾಗೆಲ್ಲ ಬೆಂಗಳೂರೆಲ್ಲ ಸ್ವಲ್ಪ ಒಂಚೂರು ಹೊರವಲಯ ಆದದ್ರಿಂದ ಆಗ ಬಂದು ಅಲ್ಲೆಲ್ಲ ತುಂಬ ಜನ.
ಆಮೇಲೆ ಮಧ್ಯದಲ್ಲಿ ಒಂದು ಸಣ್ಣ ರೋಡ್ ಇದೆ, ಕಡಿಮೆ ರೇಟಿಗೆ ಅಲ್ಲಿ ಬಹುಶಃ ಮನೆಗಳು ಸಿಗ್ತಾವೆ ಅನ್ಸುತ್ತೆ.
ಹೌದೌದೌದು,
ಯಾಕಂದರೆ ಅದು ಹೈಫೈ ಏರಿಯಾ ಅಲ್ಲ ಅದು.
ಅಂದರೆ ಒಂದು ಸ್ವಲ್ಪ ಎಲ್ಲ ಈ ಇದನ್ನು ಏನು ರೆವಿನ್ಯೂ ಲೇಔಟ್ಗಳು ಜಾಯಿನ್ ಆಗಿಬಿಟ್ಟಿದೆ ಅಲ್ಲಿ ಜಾಸ್ತಿ. ತುಂಬ ರೆವಿನ್ಯೂ ಪಾಕೆಟ್ಗಳು ಇರೋದ್ರಿಂದ ಸಾಮಾನ್ಯವಾಗಿ ಆ ರೆವಿನ್ಯೂ ಪಾಕೆಟ್ ಎಲ್ಲಿರ್ತದೋ ಅಲ್ಲೇ ಬಡವರ್ಗನೂ ಜನನೂ ಸಾಮಾನ್ಯ ಕೂಲಿಕಾರ ವರ್ಗಗಳು ಅಲ್ಲೇ ಇರ್ತಾರೆ. ಕತ್ರಿಗುಪ್ಪೆ ಲಿಂಗ ಕತ್ರಿಗುಪ್ಪೆ ಅವನು, ಅಲ್ಲಿಯವನೇ, ಅದೇ ಭಾಗದಲ್ಲಿದ್ದ ಅವನು. ಬೇಸಿಕಲಿ ಅವರೂ ಸಹ ಹೊರಗಡೆಯಿಂದ ಬಂದವರೇ, ಅಂದರೆ ವಲಸೆ ಬಂದವರೇ ಬೆಂಗಳೂರಿಗೆ. ಅವರೇ ನೀನೇ ಮೂಲ ನಿವಾಸಿಗಳೇನಲ್ಲ ಅವರುವೆ.
ಎಲ್ಲಿಂದ ಬಂದವರು ಸರ್ ಅವರು?
ಈ ಕಡೆ ಮಂಡ್ಯ ಭಾಗದಿಂದ ಬಂದರು ಇವರೆಲ್ಲ.
ಓಕೆ ಓಕೆ. ಹ್ಞೂ ಹ್ಞೂ.
ಬಂದು ಉಳ್ಕೊಂಡಿದ್ರು. ಇಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಅವರು ತಂದೆ ತಾಯಿ ಅಣ್ಣ ತಮ್ಮಂದ್ರ ಜೊತೆ ಎಲ್ಲ ಇಲ್ಲೇ ಇದ್ದರು. ಬೇರೆ ಬೇರೆ ಈ ತಳ್ಳು ಗಾಡಿ ವ್ಯಾಪಾರ ಮಾಡುವಂಥದ್ದು ಮತ್ತು ಸೊಪ್ಪಿನ ವ್ಯಾಪಾರ ಮಾಡುವಂಥದ್ದು. ಅವ್ರ ತಂದೆ ತಾಯಿಗಳೇನು ಇಲ್ಲೇನು ಜಮೀನಸ್ತ್ರಲ್ಲ ಮತ್ತು ಬೇರೆ ಇನ್ನೇನೋ ದೊಡ್ಡ ಉದ್ಯೋಗ ಅರಸ್ಕೊಂಡು ಬಂದವರಂತ ಅವರ ಏನಲ್ಲ ಅವನು. ಇವನು ಅವಾಗ ಬೆಳೀತಾ ಇರುವಂಥ ಅವನು ಹುಡುಗ, ಅಂದರೆ ಆಲ್ಮೋಸ್ಟು 95ಇಂದ ಹಿಡಿದು ಏನು ರೌಡಿಸಮ್ಗೆ ಕಾಲಿಟ್ನೋ ಪೂರ್ವದಲ್ಲಿ, ಅವಾಗಿಂದನೇ ಅವಾಗೊಂದು 15 ವರ್ಷ 16 ವರ್ಷ ಆಗ್ತಾ ಇರುವಂಥ ಸಮಯದಲ್ಲಿ ಇವನು ಯಥಾಪ್ರಕಾರ ಬೇರೆಯವ್ರ ಹುಡುಗರುಗಳ ಜೊತೆ ಇವನು ಸಹ ಈ ಬಡ್ಡಿಂಗ್ ಹುಡುಗರುಗಳು ಯಾರು ಇರ್ತಾರಲ್ಲ, ಈ ಅಪ್ಪಪೋಲಿಗಳು ಅಂತ ಕರಿತೀವಲ್ಲ, ಏನು ಕೆಲಸ ಇರಲ್ಲ, ಏನು ಕೆಲಸ ಮಾಡಲ್ಲ, ಓದಲ್ಲ, ಸ್ಕೂಲ್ಗಳಿಗೆ ಆಗಲಿ ಕಾಲೇಜ್ಗಳಿಗೆ ಹೋಗಲ್ಲ, ಅದನ್ನು ಬಿಟ್ಟು ಇವು ಈ ಗುಂಪು ಸೇರಿಕೊಳ್ಳುವಂಥದ್ದು. ಆ ಗುಂಪಲ್ಲಿ ಇದ್ದಾದ್ಮೇಲೆ ಇನ್ನೇನು ಮಾಡ್ತಾರೆ, ಏನಾದರೂ ಒಂದು ಬೇರೆ ಇದೇ ಥರದ ನೆಫೋರಿಯಸ್ ಆ್ಯಕ್ಟಿವಿಟೀಸ್ಗಳೇ ಮಾಡ್ಕೊಂಡಿರ್ತಾರೆ ಅವರು.
ಕರೆಕ್ಟ್.
ಕಾಸು ಬೇಕು, ಏನೋ ಒಂದು ಕದೀತಾರೆ, ಆಮೇಲೆ ಇನ್ನೇನೋ ಏನು ದುಡ್ಡುಗಳು ಬೇಕು, ಇನ್ನು ಬೇರೆ ಏನಾದರೂ ಒಂದು ಕಾರ್ಯಕ್ರಮ ಮಾಡೋಣ ಅಂತ ರೂಪ್ಸಕ್ಕೆ ಹೋಗ್ತಾರೆ. ಆಮೇಲೆ ಸ್ವಲ್ಪ ಮೊದಲೇ ಪ್ರಾರಂಭಿಕವಾಗಿ ಬೇಕಾಗಿರೋದು ಗಣಪತಿಗೆ ವಸೂಲು ಮಾಡೋ ಇದೆಲ್ಲ ಎಕ್ಸ್ಟ್ರಾಕ್ಷನ್ಗಳು ಸ್ಟಾರ್ಟ್ ಮಾಡ್ಕೋತಾರೆ ಅವರು, ಇನ್ the name of ಬೇರೆ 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 ವರ್ಷನ್ಗಳು ತಗೊಂಡು. ಹಾಗೆ ಬೆಳ್ಕೊಂಡು ನಡ್ಕೊಂಡು ಹೋಗ್ತಾ ಇರುವಂಥ ಸಮಯದಲ್ಲಿ ಏನಾಗ್ತದೆ, ಅವನು ಎಲ್ಲ ನೋಡ್ತಾ ಇರ್ತಾನೆ, ಅಲ್ಲಿ ಆಗ್ತಾ ಇರುವಂಥ ಹೊಡೆದಾಟಗಳು, ಆಮೇಲೆ ಅಲ್ಲಿ ರೌಡಿಸಮ್ಗಳು ಸಣ್ಣ ಪುಟ್ಟ ಆಗ್ಲೇ ಅಲ್ಲೆಲ್ಲ ಆ ಲೋಕಲಲ್ಲಿ ಇರ್ತಕ್ಕಂಥ ರೌಡಿಸಮ್ಗಳ ಜೊತೆ ಇವನು ಬೆರ್ತ್ಕೋತಾ ಇರ್ತಾನೆ. ಅದ್ರ ಮಧ್ಯೆ ಅಲ್ಲಿನೂ ಇನ್ನು ಕೇಳ್ತಾ ಇರ್ತಾನೆ. ಅಲ್ಲಿ ಆಗಲೇ ಟ್ರ್ಯಾಕ್ಟರ್ ರಾಮ ಅಂತ ಆ ಕಡೆ ಇರ್ತಾನೆ, ಅವನು ಸಮಕಾಲೀನನೇ ಅವನು ಎಲ್ಲ ಫುಲ್ಲು. ಆಮೇಲೆ ಡೋಬಿಘಾಟ್ ರಾಮ ಅಂತ ಒಬ್ಬ ಇರ್ತಾನೆ ಅಲ್ಲಿ, ಕತ್ರಿಗುಪ್ಪೆ ಲಿಂಗ್ ಇರ್ತಾನೆ. ಅವಾಗವಾಗ್ಲೇ ಪದೇ ಪದೇ ಇನ್ನೊಂದು ಸಾರಿ ಅವನು ಈ ಸೈಕಲ್ ರವಿ ಅಲ್ಲಿ ಸೈಕಲ್ ರವಿ ಅವನು ಆ್ಯಕ್ಚುಲಿ ಆ ಕಡೆಯಿಂದ ಬಂದವನು, ಇಲ್ಲಿ ಬಂದು ಉಳ್ಕೊಂಡಿರ್ತಾನೆ ಕೆಂಪೇಗೌಡ ನಗರದಲ್ಲಿ. ಅವನು ಇಲ್ಲಿ ಬಂದು ಅವನ ಹುಡುಗರುಗಳು ಕಟ್ಕೊಂಡು ಅವನು ಸಹ ಸ್ವಲ್ಪ ಓಡಾಟಗಳು ಓಡಾಟ ಯಾತಕ್ಕೆ ಮಾಡ್ತಾರೆ ಅವರು? ಮಾಡೋದೇ ಗುಂಪು ಕಟ್ಕೊಳ್ಳೋ ಯಾಕೆ ಮಾಡೋಕೆ ಮಾಡ್ತಾರೆ? ಒಂದು ಗುಂಪು ಕಟ್ಕೊಳ್ಳೋದು ಏನಾದರೂ ಒಂದು ದುಡ್ಡು ಸಂಪಾದನೆ ಮಾಡೋಕ್ಕೆ. ಯಾವುದ್ರಲ್ಲಿ ಮಾಡೋಕ್ಕೆ ಸಾಧ್ಯ ಆಗ್ತದೆ? ಎಲ್ಲ ದಂಧಗಳಲ್ಲೇ ಮಾಡೋದು. ಇನ್ನು ಎಲ್ಲೂ ರೌಡಿಗಳು ಇನ್ನೆಲ್ಲೂ ನೇರಕ್ಕೆ ಮಾಡೋಕ್ಕಾಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ವಸೂಲಾತಿ ಮಾಡಬೇಕು. ಏನೇನೆಲ್ಲ ಕಾರಣದ ಅವನು ಒಂದಷ್ಟು ದುಡ್ಡು ಇಸ್ಕೊಂಡಿದ್ದಾನೆ, ಅವನು ಕೊಡ್ತಾ ಇಲ್ಲ, ಅವನು ಸ್ವಲ್ಪ ವಸೂಲು ಮಾಡಿಕೊಡಿ, ಇಂಥದ್ದೆಲ್ಲ ಮಾಡ್ತಾರೆ.
ಓಕೆ.
ಅವ್ನು ಹಿಡ್ಕೋತಾರೆ, ಯಾಕೆ ಕೊಡಲ್ಲ ನೀನು, ಎತ್ತಾಕೋತಾರೆ, ಕಾರು ಕೂರ್ಸ್ಕೋತಾರೆ, ಗಾಡಿ ಕೊಡ್ತಾರೆ, ಕೊಡ್ತೀಯೋ ಇಲ್ವೋ, ಕೊಡಲಿಲ್ಲ ಅಂದ್ರೆ ಅಷ್ಟೇ ಮುಗಿಸ್, ಈ ಥರದ್ದೆಲ್ಲ ವಸೂಲಾತಿ ಕಾರ್ಯಕ್ರಮಗಳಿಗೆಲ್ಲ ಇಳ್ಕೋತಾರೆ ಇವರು. ಈ ಒಂದು ದಂಧಾಗ ಇಳ್ಕೊಂಡಾಗ್ಲೇ ಸುಲಭ ದುಡ್ಡು ಬರೋಕ್ಕೆ ಶುರುವಾದ ತಕ್ಷಣ ಏನಾಗುತ್ತೆ ಅಂತಂದರೆ, ಓ ಇದೇ ಸರಿ ಮಾರ್ಗ, ಇದು ಒಳ್ಳೆ ಮಾರ್ಗ ಇದು. ಅವಾಗ ಏನು ಮಾಡ್ತಾರೆ, ಮನೆಗಳನ್ನು ಆ ಸಮಯದಲ್ಲಿ ಎಲ್ಲಿ ಬಂತು ದುಡ್ಡು, ಯಾವ ಥರ ಬರ್ತಾ ಇದೆ ನಿನಗೆ, ಎಲ್ಲಿ ತರ್ತಾ ಇದೆಯಾ ನೀನು ಅಂತ ಅನ್ನುವಂಥ ಸೋರ್ಸಸ್ನ ಮತ್ತು ಅವನ್ನ ಚೆಕ್ ಮಾಡದೆ ಹೋಯ್ತಾರೋ, ಪರವಾಗಿಲ್ಲ ನೀನು ದುಡ್ಡು ತರ್ತಾ ಇದೆ ಬಿಡು ನೀನು, ಇದೆಲ್ಲ ನಡೀತದೆ ತಗೋಬಾ ಅಂತೇಳಿ ಅಂತ ಎಂಟರ್ಟೈನ್ ಮಾಡಿಬಿಡ್ತಾರಲ್ಲ, ಅವ್ರು ಪ್ರೋತ್ಸಾಹ ಮಾಡಿದ ತಕ್ಷಣ ಏನು ಮಾಡ್ತಾರೆ ಇವರು, ಅದೇ ಇದು ಒಳ್ಳೆ ಇದು ಉದ್ಯೋಗ ಅಂತೇಳಿ ಅದೇ ಉದ್ಯೋಗಕ್ಕೆ ತೊಡ್ಕೊಬಿಡ್ತಾರೆ ಅವರು.
ಕರೆಕ್ಟ್ ಕರೆಕ್ಟ್.
ಹೀಗೆ ಮಾಡ್ತಾ ಇರೋ ಏನಾಗ್ತದೆ, ಹಣ ವಸೂಲಾತಿ ಮಾಡ್ತಕ್ಕಂಥದ್ದು, ಮತ್ತು ಬಡ್ಡಿ ವಸೂಲು ಮಾಡ್ಕೊಬರೋದು, ಮೀಟ್ರ್ ಬಡ್ಡಿಗಳು ವಸೂಲು ಮಾಡುವಂಥದ್ದು, ಗ್ಯಾಂಗ್ಗಳ ಜೊತೆ ಸೇರ್ಕೊಬಿಡ್ತಾರೆ. ಇವನು ಮೀಟ್ರ್ ಬಡ್ಡಿನ ವಸೂಲಾತಿ ಮಾಡ್ತಿದ್ದ.
Okay okay.
Actually basically his job is meter ಬಡ್ಡಿ ವಸೂಲು ಮಾಡೋದೇ.
ಹೌದಾ? ಓಕೆ.
ಆವಾಗ ಅಲ್ಲಿ
ಹ್ಞೂ. ಮೀಟ್ರ್ ಬಡ್ಡಿ ಅಂದರೆ ಈಗ ಒಂದು ಸಾಲ ಕೊಟ್ಟಿರ್ತಾರೆ, ಅದಕ್ಕೆ ಪ್ರತಿ ತಿಂಗಳು ಬಡ್ಡಿ ಏನಿರುತ್ತೆ ಅದನ್ನು ತೊಗೊಳ್ಳೋದಲ್ವ ಸರ್?
ಪ್ರತಿ ದಿವಸ ವಸೂಲು ಮಾಡ್ತಾರೆ.
ಓ ಕರೆಕ್ಟ್.
ಆ್ಯಕ್ಚುಲಿ ನೋಡಿ, ಅವರೆಲ್ಲ 3% 4% ಕೊಡೋರಲ್ಲ. ಇವತ್ತು ಬೆಳಗ್ಗೆ ಕೊಟ್ಬಿಡ್ತಾರೆ. 1,000 ರೂಪಾಯಿ ಕೊಟ್ಟರೆ ಅವ್ನು 100-100 ರೂಪಾಯಿ ಕಟ್ಕೊಂಡು ಹೋಗ್ಬೇಕು ಅವನು. ಅವ್ರು ಕೊಡೋದು 200 ರೂಪಾಯಿ ಅಷ್ಟೇ. 200 ರೂಪಾಯಿ ಹಿಡಿದ್ಬಿಟ್ಟು 800 ರೂಪಾಯಿ ಕೊಡ್ತಾರೆ. ಇನ್ನು ಪ್ರತಿ ದಿವಸ ಕಲೆಕ್ಟ್ ಮಾಡ್ಕೊಬಿಡ್ತಾರೆ 100-100 ರೂಪಾಯಿನ. ಅವ್ರು ಅಲ್ಲಿ ಇಲ್ಲಿ ಎಲ್ಲ ಕೈಗಾಡಿ ತೊಗೊಂಡೋಗ್ಬಿಟ್ಟು ಎಲ್ಲ ಪೂರ್ತಿ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ ನೋಡಿ. ಇವರೆಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಏನಿಲ್ಲ, 1,000 ರೂಪಾಯಿಗೆ ನಿಮಗೆ ಒಂದು ವಾರಕ್ಕೆ ಬಡ್ಡಿ ಬಂದ್ಬಿಡ್ತದೆ ಅದು.
ಓಕೆ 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 ಹ್ಞೂ.
ಏನು 10 ಡೇಸ್ ಅಷ್ಟೇ, 2 ದಿವಸ ಇಟ್ಕೊಬಿಟ್ಟಿರ್ತಾನೆ. ಹಿಂಗೆ ತುಂಬ ಜನ ಕೊಡ್ತಾರೆ ನೋಡಿ, 1,000 1,000 1,000 2,000 3,000 ಈ ಥರ ಎಲ್ಲ ಸಣ್ಣ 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 ಬಿಸ್ನೆಸ್ ಮಾಡುವಂಥವ್ರಿಗೆ ಪ್ರತಿ ದಿವಸ ಅವ್ರಿಗೆ ಸಾವಿರಾರು ರೂಪಾಯಿಗಳು ಕಲೆಕ್ಟ್ ಆಗ್ತಾ ಇರ್ತದೆ ಅವ್ರಿಗೆ.
ಓಕೆ ಓಕೆ.
ಆಮೇಲೆ ಆ ಬಡ್ಡಿ ರೂಪದಲ್ಲೂ ಸಿಕ್ಕಾಪಟ್ಟೆ ದುಡ್ಡು ಹೋಗ್ತಾ ಇರ್ತದೆ ಅವ್ರಿಗೆ. ಪೂರ್ತಿ 20% ಹಂಗೆ ಆಗ್ಬಿಡ್ತದೆ ಇವ್ರಿಗೆ. ಕೊನೆಗೆ ಒಂದು ದಿವಸ ಒಂದು ವಾರಕ್ಕೆ ಆಗೋಗ್ಬಿಡ್ತದಲ್ಲ ಇವ್ರದ್ದು. 200 ರೂಪಾಯಿ ಕೊಟ್ಟ ಅಂತ ಅಂದರೆ 1,000 ರೂಪಾಯಿಗೆ ಒಂದು ವಾರನೂ ಆಗಲ್ಲ. ಎಷ್ಟು ಪರ್ಸೆಂಟೇಜ್ ಆಯ್ತು ಅಲ್ಲಿಗೆ? ಇದೇ ಥರ ಬಡ್ಡಿಗಳು ವಸೂಲು ಮಾಡ್ತಾರೆ. ಮತ್ತು ಅದೇ ಥರ ಕಾಸು ಬೇಕಾಗಿರ್ತದೆ ಅವ್ರಿಗೆ. ಯಾರು ಡೈಲಿ ಕೂಲಿ ಮಾಡ್ತಕ್ಕಂಥವ್ರಿಗೆ, ಡೈಲಿ ವ್ಯಾಪಾರ ಮಾಡುವಂಥವ್ರು, ಸೊಪ್ಪು ಅವ್ರಿಗೆಲ್ಲ ಪ್ರತಿ ದಿವಸ ಅವ್ರಿಗೆ, ಅವರು ಎಲ್ಲಿಂದನೂ ಬಂದಿರಬೇಕಾದಾಗ ತಂದಿರಲ್ರು, ಈ ಹಣಗಳನ್ನೇ ನಂಬ್ಕೊಂಡು ಅವರೂ ಸಹ ಎಲ್ಲ ಮಾಡ್ತಾ ಇರ್ತಾರೆ ಕೂಲಿ ಕೆಲಸನ.
ಇಂಥದ್ರೆಲ್ಲ ವಸೂಲಾತಿ ಮಾಡುವಂಥದ್ದು, ಹಣ ವಸೂಲು ಮಾಡ್ತಕ್ಕಂಥದ್ದೆಲ್ಲ. ಮತ್ತು ಅದರಲ್ಲಿ ಓ ಇದು ಒಳ್ಳೆ ಜಾಗನೇ ಇದು, ಅಂದರೆ ಒಳ್ಳೆ ಕಾಸು ಬರುತ್ತೆ ಇದು ಅಂತ ಅನ್ನುವಂಥದ್ದು, ನಾವೇ ಯಾಕೆ ಮಾಡಬಾರ್ದು ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಬೇರೆಯವ್ರ ಹತ್ರ ಇನ್ನೊಂದಷ್ಟು ದುಡ್ಡು ತೊಗೊಬರೋದು, ಬೇರೆಯವ್ರು ಕೊಡೋದು, ಅವ್ನು ಕೊಡದೆ ಅಕಸ್ಮಾತ್ ಅವ್ನು ಬಡ್ಡಿ ಕೊಡದೇ ಇದ್ದಾಗ ಅವ್ನು ವಿರುದ್ಧವಾಗಿ ಹೋಗೋದು, ಅವ್ನು ಎತ್ತಾಕೊಂಡು ಹೋಗೋದು, ಇಲ್ಲ ಅವ್ನ ಮನೇಲಿ ಇರ್ತದೆ ಏನಾದರೂ ಅದನ್ನ ಈ ಥರ ಒಂದು ಆ್ಯಕ್ಟಿವಿಟೀಸ್ಗಳಿಗೆ, ಆರ್ಗನೈಸ್ ಆ್ಯಕ್ಟಿವಿಟೀಸ್ಗಳಿಗೆ ತುಡ್ಕೊಬಿಡ್ತಾರೆ.
Correct correct. ಹ್ಞೂ
ತೊಡ್ಕೊಂಡ ತಕ್ಷಣ ಏನಾಗುತ್ತೆ ಅಂತಂದರೆ, ಅವ್ರು ಯಾರೋ ಇನ್ನೊಬ್ರಿಗೆ ಯಾರಿಗೂ ಹೇಳ್ತಾರೆ, ನೋಡಿ ಹಿಂಗೆಲ್ಲ ಈ ಥರ ಮಾಡ್ತಾವ್ರೆ ಅಂತ. ಅವ್ನು ಇನ್ನೊಬ್ಬ ರೌಡಿ ಇಂಟರ್ವ್ಯೂನ ಆಗ್ತಾನೆ, ಅವ್ರು ಅವ್ರಿಗೆ ಒಬ್ರಿಗೊಬ್ರು ಕೌಂಟ್ರು ಶುರು ಆಗ್ತದೆ. ರೌಡಿಸಮ್ಗಳೇ ಹಂಗೇನೆ, ಈ ಥರ ಫೈನಾನ್ಷಿಯಲ್ ಸಂಬಂಧಪಟ್ಟಂಥದ್ರೊಳಗಡೆನೆ ಕೌಂಟ್ರುಗಳು ಪ್ರಾರಂಭ ಆಗುವಂಥದ್ದು. ಆವಾಗ ಇದೇ ಥರ ಬೆಳ್ಕೊಂಡು ಬರ್ತಾನೆ ಅವನು ಆ ಭಾಗದಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬೆಳ್ಕೊಂಡು ಬರ್ತಾ ಇರ್ಬೇಕಂತ ಸಮಯದಲ್ಲಿ ಏನಾಗ್ತದೆ, ಅಲ್ಲಿ ಆ ಕತ್ರಗುಪ್ಪೆ ಬರುತ್ತಲ್ಲ, ಅಲ್ಲಿ ಎಡಗಡೆ ಸೈಡ್ ಕೆಳಗಡೆ ಮೊದಲು ಆಲ್ಮೋಸ್ಟು 98, 99ರಲ್ಲಿ ನಾವು ಇದು ಬರುತ್ತೆ ನೋಡಿ, ಯಾವುದು ಈಗ ಚೆನ್ನಮ್ಮನ ಕೆರೆ ಬರುತ್ತಲ್ಲ, ಒಂದು ಥಿಯೇಟ್ರೆಲ್ಲ ಬರುತ್ತೆ. ಆ ಕೆಳಗಡೆ ಡೌನ್ಗೆ ಹೋಗೋಕ್ಕೆ, ಪದ್ಮನಾಭ ಕಡೆ ಡೌನ್ಗೆ ಹೋಗ್ಬೇಕು, ಆ ಕಡೆ ಕದ್ರನಹಳ್ಳಿ ಕಡೆಗೆ ಹೋಗೋಕ್ಕೆ ಒಂದು ಇದು ಬರುತ್ತೆ, ಜಾಗ ಎಲ್ಲ ಬರುತ್ತೆ ಸಂದಿನಲ್ಲಿ. ಅಲ್ಲಿ ಹೋಗ್ಬೇಕಾದಂಥ ಸಮಯದಲ್ಲಿ ಏನಾಗಿತ್ತು ಅಂದರೆ, ಅಲ್ಲಿ ಒಂದಷ್ಟು ಸರ್ಕಾರಿ ಜಾಗ ಇತ್ತು. ಅದೇನೋ ಲಿಟಿಗೆನ್ಸಿ ಆಗಿತ್ತೋ ಏನಾಗಿತ್ತೋ, ಆ ಜಾಗದಲ್ಲಿ ಅಲ್ಲಲ್ಲ ಶೆಡ್ಗಳು ಕಟ್ಕೊಬಿಟ್ಟಿದ್ರು ಪೂರ್ತಿ, ಸುಮಾರು ಕಟ್ಕೊಂಡು ಹೆಂಗೆಂಗಿತ್ತು ಹಂಗಂಗೆ ಕಟ್ಕೊಬಿಟ್ಟಿದ್ರು. ಯಾವ ಥರ ಭೂಮಿ ಇದೆಯೋ ಹಂಗಂಗೆ ಕಟ್ಕೊಬಿಟ್ಟಿದ್ರು. ಆ ಮೇಲ್ಗಡೆ ನೀರು ಮನೆಯವ್ರದ್ದು ಈ ಕೆಳಗಡೆ ಮನೆಯವ್ರಿಗೆ ನೀರು ಹರ್ಕೊಂಬಂದ್ಬಿಡೋದು, ಏನಾದ್ರು ಜಾಸ್ತಿ ನೀರು ಹಾಕ್ಬಿಟ್ರೆ. ಈಗ ಆ ಥರ ಏನು ಫೆಸಿಲಿಟಿನೇ ಮಾಡಿರಲಿಲ್ಲ, ಹಂಗಿದ್ದಂತ ಇತ್ತದು ಆ ಟೈಮ್ನೊಳಗಡೆ. ಅಲ್ಲೇನಾಗಿತ್ತು, ಯಾವಾಗ ಪ್ರತಿ ದಿವಸನೂ ಒಂದಲ್ಲ ಒಂದು ಏನಾದರೂ ಆ ಸ್ಲಮ್ ಒಳಗಡೆ ಗಲಾಟೆ, ಅದರೊಳಗಡೆ ಅದಕ್ಕೆ ಅದೇನು ಆಲೂಗಡ್ಡೆ ಸ್ಲಮ್ ಏನೋ ಅಂತ ಕರೀತಿದ್ರು. ಯಾಕೆಂದ್ರೆ ತುಂಬ ಆಲೂಗಡ್ಡೆ ಮಾರೋರು ಆ ಸ್ಲಮ್ಮಲ್ಲಿ ಇದ್ರಂತೆ, ಕೈಗಾಡಿಗೆ ಹಾಕೊಂಡು ಹೋಗ್ಬಿಟ್ಟು ತಗೊಂಡೋಗ್ಬಿಟ್ಟು ಅದಕ್ಕೆ ಆಲೂಗಡ್ಡೆ ಸ್ಲಮ್ ಆಲೂಗಡ್ಡೆ ಸ್ಲಮ್ ಅಂತ ಕರೀರೋದಕ್ಕೆ.
ಓಕೆ ಓಕೆ. ಹ್ಞೂ ಹ್ಞೂ
ಆ ಇದರಲ್ಲಿ ಗಾಡಿಗಳು ಮಾತ್ರ ದೂರದಲ್ಲಿ ನಿಲ್ಲಿಸ್ಬಿಡೋರು, ಹೋಗಿ ಸಣ್ಣ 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 ಮನೆಗಳಲ್ಲಿ ಶೆಡ್ಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು ಇರ್ತಿದ್ರು ಫ್ಯಾಮಿಲಿಗಳು. ಅಲ್ಲಿ ಯಾವಾಗೂ ಗಲಾಟೆ, ನೀರು ಮತ್ತು ಮೇಲ್ಗಡೆಯಿಂದ ಕೆಳಗಡೆ ಬಂದ್ಬಿಡೋದು. ಈಗ ಅಲ್ಲವ ಕೋತಿ ತಿಮ್ಮ ಅಂತಿದ್ದ ಅಲ್ಲಿ ಆ ಸ್ಲಮ್ ಒಳಗಡೆ. ಅವನಿಗೆ ಒಂದು ಸ್ವಲ್ಪ ಒಂಚೂರು ಆ ಸ್ಲಮ್ಗಳಿಗೆಲ್ಲ ಒಂಥರ ಲೀಡ್ರ್ಗಿರಿ ಅದು ಇದು ಮಾಡಿಕೊಂಡು ಸ್ವಲ್ಪ ಎಲ್ಲ ಇದು ವ್ಯವಸ್ಥೆ ಮಾಡ್ಕೊಂಡಿದ್ದ. ಅಲ್ಲಿ ಗಲಾಟೆ ಒಂದು ದಿವಸ ಹೊಡೆದಾಟ ಆಗ್ಬಿಡ್ತು. ಅಲ್ಲಿ ಅವ್ರಿಗೂ ಕೋತಿ ತಿಮ್ಮಗೆ ಯಾರೋ ಬಂದು ಒಪ್ಸಿದ್ರು ನೋಡಿ ಹಿಂಗೆಲ್ಲ ಅಂತ ಅವ್ನು ಕರೆದುಬಿಟ್ಟು ಅವ್ರ ಮನೆಯವ್ರಿಗೆ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟಿದ್ದ ಗಂಡ ಹೆಂಡ್ತಿಗೆಲ್ಲ. ಇದು ಗೊತ್ತಾದ ಕೆಳಗಡೆ ಅವ್ನು ಯಾರೋ ಅವ್ರ ಮಗ ಇದ್ನಲ್ಲ ಹುಡುಗ, ಅವನೊಬ್ಬ ಬಡ್ಡಿ ವಸೂಲು ಮಾಡ್ತಿದ್ದ. ಯಾರು ಇವನ ಇನ್ನೊಂದು ವಿಂಗೇಲಿ, ಇವನು ಲಿಂಗನ ಕಡೆಗೆ ಹುಡುಗ, ಅವನು ಹೇಳ್ದ ಹೀಗೆ ನಮ್ಮಲ್ಲಿ ಈ ಥರ ನಮ್ಮ ಅಪ್ಪ ನಮಗೆ ಕೋತಿ ತಿಮ್ಮ ಹಿಡ್ಕೊಂಡೆಲ್ಲ ಕರೆಸ್ಬಿಟ್ಟು ನಮ್ಮ ಅಪ್ಪ ನಮ್ಮಂಗೆಲ್ಲ ಕೆನ್ನೆಗೆಲ್ಲ ಹೊಡೆದು ಜನಕ್ಕೆ ಅವ್ರ ಮುಂದೆ ಎಲ್ಲ ಇದು ಮಾಡಿಬಿಟ್ಟಿದ್ದಾನೆ, ಈ ಥರ ಮಾಡಿಬಿಟ್ಟ ಅಂತ.
ಎದಕ್ಕೆ ಹೊಡೆದಿದ್ದ ಅವನು ಸರ್?
ಅಂತ.
ಎದಕ್ಕೆ ಹೊಡೆದಿದ್ದ ಅವನು?
ಅಂದರೆ ಅವ್ರು ಗಲಾಟೆ ಆಗಿದ್ದಕ್ಕೆ ನೀರು ವಿಚಾರಗಳಲ್ಲಿ ಇವ್ರು ಹೋಗಿ ಕಂಪ್ಲೇಂಟ್ ಇವ್ನ ಹೇಳಿ ತಗೊಂಡು ಕರ್ಸ್ಬಿಡ್ತಾನೆ. ಯಾವಾಗೂ ನಿಮ್ದು ಇದೇ ಆಗೋಯ್ತು, ನೀವು ಸರಿ ಇಲ್ಲ, ನೀವು ಯಾವಾಗೂ ಇದಾಗೋಯ್ತು ಅಂತ ಕೋತಿ ತಿಮ್ಮ ಹೊಡೆದು ಬಿಡ್ತಾನೆ ಅವ್ರಿಗೆ. ಹೊಡೆದ ತಕ್ಷಣ ಅವ್ರ ಮಗನೇ ಇಲ್ಲಿ ದುಡ್ಡು ವಸೂಲು ಮಾಡ್ತಿದ್ದವನು,
ಓಕೆ ಓಕೆ.
ಈ ಬಡ್ಡಿ ದುಡ್ಡು ವಸೂಲು ಮಾಡ್ತಿದ್ನಲ್ಲ ಅವನು ಹೇಳ್ತಾನೆ, ಅಣ್ಣ ಲಿಂಗಣ್ಣ ಹಿಂಗೆ ಈ ಥರ ಹಿಂಗೆ ನಮ್ಮ ಅಪ್ಪ ನಮ್ಮಂಗೆ ಹೊಡೆದ್ಬಿಟ್ಟು ಅವ್ನು ಕೋತಿ ತಿಮ್ಮ ಅಂತಿದ್ದಾನೆ ಯಾರೋ ಅವನು ಅಂತ. ಆಮೇಲೆ ಯಾರು ಅವನು ಹೇಳ್ಕೊಬಂಡ್ರು ಅವ್ನು ಯಾರಿದ್ದಾನು ಅಂತೇಳಿ ಅಂತ ಇವ್ನು ಹುಡುಗರುಗಳಿದ್ರಲ್ಲ ಅವರೆಲ್ಲ, ಯಾರು ಕೋತಿ ತಿಮ್ಮ ಹಿಡ್ಕೊಂಡು ಕರ್ಕೊಬಂದ್ರು ಅವನಿಗೆ, ಕೋತಿ ತಿಮ್ಮನಿಗೆ. ಆಮೇಲೆ ಅವನು ಬಂದ, ಏನಣ್ಣ ಏನು ಅಣ್ಣ ಏನಣ್ಣ ಏನಿಲ್ಲ, ನಮ್ಮ ಯಾವಾಗೂ ನಮ್ದು ಇದರಲ್ಲಿ ಈ ಥರ ನಡೀತಾನೆ ಇರ್ತದೆ, ಯಾವಾಗೂ ಗೋಳು ಹಿಂಗೆ ಬಂದರು ಅಂತ ಅಂದ್ಬಿಟ್ಟು. ಈ ಆಮೇಲೆ ಕೇಳಲ್ಲ ಅವನು, ಏಯ್ ಮತ್ತೇನು ಹೆಂಗೆ ಇವ್ರ ಅಪ್ಪ ಇವ್ರ ಅಮ್ಮಗೆಲ್ಲ ಹೊಡೆದಂತೆ ನೀನು ಯಾಕೆ ಏನು ಕಡಿತದೆ ಅವನಿಗೆ ಒಂಥರ, ಇವನು ಯಾವ ನನ್ನನ್ನು ಇವನ ಬಗ್ಗೆ ಏನೂ ಗೊತ್ತಿಲ್ಲ ಅವನಿಗೆ, ಇವನು ಏನೋ ನಮಗೆ ಇವನೆಲ್ಲ, ಅವನು ಸಿಮೆಂಟ್ ಕೆಲಸ ಮಾಡ್ತಾನೆ, ಯಾರು ಈ ಕೋತಿ ತಿಮ್ಮ ಸಿಮೆಂಟ್ ಕೆಲಸ ಮಾಡ್ತಿದ್ದ, ಅವ್ನ ಪಾಡ್ಗೆ ಅವ್ನು ಸಿಮೆಂಟ್ ಕೆಲಸಕ್ಕೆ ಹೋಗ್ಬಿಡುವ.
ಕೋತಿ ತಿಮ್ಮ. ಹ್ಞೂ.
ಈ ಬಡ್ಡಿ ದಡ್ಡು, ಈ ಲಿಂಗ, ಇವನು ಈ ಕತೆ ಇವನ್ದೆಲ್ಲ ಏನೂ ಗೊತ್ತಿಲ್ಲ ಚಟುವಟಿಕೆ ಎಲ್ಲ. ಇವನೇನು ಮಾಡ್ತಾನೆ, ನೀನು ಅವನು ಕೇಳೋಕೆ ಅಂದ್ಬಿಡ್ತಾನೆ ಇವನು. ಕೋತಿ ತಿಮ್ಮ ಹಿಡ್ಕೊಂಡಿದ್ದೆ ರಾಪ ರಾಪ ರಾಪನ ಕೆಳಗೆ ಹಿಡ್ಕೊಂಡು ಕಾಲೆಲ್ಲ ಹೋದ್ ಚೆನ್ನಾಗಿ ರಿಪೇರಿ ಮಾಡ್ಬಿಡ್ತಾನೆ. ಹ್ಞೂ ಮಗ ಅವನು ಸ್ಟ್ರಾಂಗ್ ಅಲ್ವ, ಏನೇ ಆಗಲಿ ಅವನು ಇಕ್ಕಕ್ಕೆ ಹೋಗ್ತಾನೆ. ಸರಿ, ಅವನ ಜೊತೆಲಿದ್ದವ್ರು ಹುಡುಗರೆಲ್ಲ ಇವ್ನು ಯಾವನು ಖತರ್ನಾಕಿದ್ದಾನೆ ರೀ ನನ್ನ ಮಗ ಅವನು ಅಂದ್ಬಿಟ್ಟು ಆಯ್ತು ಚೆನ್ನಾಗಿ ತಾನೆ ಹೊಡೆದ್ಬಿಟ್ಟು ಕಳಿಸ್ಬಿಡ್ತಾರೆ. ಹೋಗ್ಬಿಟ್ಟಾದ್ಮೇಲೆ ಅವ್ನು ಸುಮ್ಮನೆ ಇರಲ್ಲ ಕೋತಿ ತಿಮ್ಮ. ಈ ಹುಡುಗ ಹೋಯ್ತಾನಲ್ಲ, ಈ ಹುಡುಗ ಕೂಡ ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ.
ಓಕೆ. ಹ್ಞೂ.
ಯಾರು ಈ ಹುಡುಗ ನೀನು ಕಂಪ್ಲೇಂಟ್ ಹೇಳ್ತೀಯ ಹೋಗಿ, ಯಾವ ಅವ್ನು ದೊಡ್ಡವನು, ಅವ್ನು ಲೋಫರ್, ಅವ್ನು ತೋರಿಸ್ತೀನಿ ನೋಡು ನಾನು ಯಾರು ಅಂತ, ನಾನು ಗೊತ್ತು ಹೆಂಗೆ ಮಾಡ್ಬೇಕು ಅವ್ನಿಗೆ ಅಂದ್ಬಿಟ್ಟು ಅಂತ, ನನಗೊಡ್ಸೆ ಕರ್ಕೊಂಡು ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಅಂತೇಳಿ ಅವ್ರ ಅಪ್ಪನ ಮುಂದೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಡ್ತಾನೆ ಇವನಿಗೆ.
ಕಂಪ್ಲೇಂಟ್ ಕೊಡು. ಹ್ಞೂ ಹ್ಞೂ.
ಆಮೇಲೆ ಸರಿ ಏನಾಗೋಯ್ತದೆ, ಇವನು 2-3 ದಿವಸ ಕೆಲ್ಸಕ್ಕೆ ಹೋಗಲ್ಲ, 3-4 ದಿವಸ ಹುಡುಗ,
ಹುಡುಗ. ಹ್ಞೂ ಹ್ಞೂ
ನೀನು ಹೋಗು ಇನ್ನೊಂದು ಸಾರಿ ಕಂಪ್ಲೇಂಟ್ ಹೇಳು, ನಿಮ್ಗೆ ಇಲ್ಲೇ ಮನೆ ಖಾಲಿ ಮಾಡಿಸ್ಬಿಡ್ತೀನಿ, ಅದು ಹೆಂಗೆ ನೀವು ವಾಸ ಮಾಡ್ತೀರೋ ಅಂತ ಅವ್ರ ಅಪ್ಪ ಅವರಮ್ಮ ಹೆದರ್ಕೊಬಿಡ್ತಾರೆ. ಆಮೇಲೆ ಸರಿ ಅವನು ಎಲ್ಲೇ ಅವನು ಬಡ್ಡಿ ಮಗ 2-3 ದಿವಸ ಆಗೋಯ್ತು ಕೆಲ್ಸಕ್ಕೆ ಬರ್ತಾ ಇಲ್ಲ ಅವನು, ಕಾಸು ವಸೂಲು ಮಾಡ್ತಾ ಇದ್ದಾನೆ ನೋಡ, ಏನು ದುಡ್ಡು ಗಿಡ್ಡು ಎತ್ಕೊಂಡು ಓಡೋಗ್ಬಿಟ್ಟು ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಅವ್ನು ಶಿಷ್ಯನೊಬ್ಬನ ಕಳಿಸ್ಕೊಡ್ತಾನೆ, ಹೋಗು ನೀವು ಅಲ್ಲಿ ನೋಡ್ಕೊಬರ ಏನು ಅಂದ್ಬಿಟ್ಟು ಅಂತ. ಈ ಹುಡುಗ ನಿಂತು ಸ್ಲಮ್ಮಲ್ಲಿ ಇರ್ತಾನೆ, ಸರಿ ಬಂದು ಕರ್ಕೊಂಡು ಹೋಗ್ತಾನೆ. ಅವ್ನು ಹೋಗಲ್ಲ, ಬಾ ಕರೆದ್ರುವೆ, ಇಲ್ಲ ಇಲ್ಲ ನಾನು ಬರಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ ಹೋಗಿ ಹೇಳ್ತಾನೆ ವಾಪಸ್ ಅವನಿಗೆ, ಹಿಂಗೆ ಹಿಂಗೆ ಈ ಥರ ಆಗಿದೆ ಬರ್ತಾ ಇಲ್ಲ ಅವನು ಅಂದ್ಬಿಟ್ಟು. ಇನ್ನೊಂದು ಹುಡುಗರು ಕಳಿಸ್ಬಿಟ್ಟು ಬಾಯಲ್ಲಿ ನೀನು ಅಂತೇಳಿ ಅವ್ರಿಗೆ ಮನಸ್ಸಲ್ಲಿ ಏನು ಬರ್ತದೆ, ದುಡ್ಡು ಎತ್ಕೊಂಡು ಕಲೆಕ್ಷನ್ ಮಾಡ್ಕೊಂಡು ಬಂದು ಕೂತ್ಕೊಬಿಟ್ಟು ಅವನು ಇವನು ಅನ್ಕೊಬಿಡ್ತಾರೆ. ಯಾಕಂದರೆ ಅವರು ಯಾರ್ಯಾರು ದುಡ್ಡುಗಳಿರ್ತಾರೆ ಡೆಸ್ಟಿನೇಷನ್ ಇವ್ನಿಗೆ ಗೊತ್ತಿರ್ತದೆ. ಮಧ್ಯಾಹ್ನದಲ್ಲಿ ಎಲ್ಲಿ ಸಿಗ್ತಾರೆ ಅವರು, ಕೈಗಾಡಿಯವರು ಸಾಯಂಕಾಲ ಎಲ್ಲಿರ್ತಾರೆ, ಮಧ್ಯಾಹ್ನ ಎಲ್ಲಿ ಊಟ ಮಾಡ್ತಾರೆ, ಇದೆಲ್ಲ ಇವ್ನಿಗೆ ಗೊತ್ತಿರ್ತದೆ, ಅವ್ರಿಗೇನು ಗೊತ್ತಿರೋದಿಲ್ಲ. ಉಸುಲಾತಿ ಎಲ್ಲ ಇವ್ರದ್ದು ಇರ್ತದಲ್ಲ, ಆ ಜಾಗಗಳು ಕಾಸಿಸ್ಕೊಂಡ್ಬಿಡ್ತಾರೆ ಇವರು. ಆಮೇಲೆ ಮತ್ತೆ ಇವ್ನು ಕರ್ಕೊಂಡು ಹೋಗ್ಬಿಟ್ಟು ಕೇಳ್ತಾರೆ, ಏನೇನಾಯ್ತಾ ಹೇಳು, ಏನು ಸಮಾಚಾರ ಅಂತ. ಇದನ್ನೆಲ್ಲ ನಾವೆಲ್ಲ ಲಿಂಗದ ಒಂದು ಸ್ಟೋರಿಲಿ ರೌಡಿ ಶೀಟಲ್ಲಿ ಬರೆದಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವನು ರೌಡಿ ಶೀಟ್ ಬರಿಬೇಕಲ್ಲ, ಅವ್ನು ಪೂರ್ವ ಹೆಂಗೆ ಇವನು ರೌಡಿ ಆದ, ಇವನು ಹೆಂಗೆ ಇವನು ಹೆಜ್ಜೆ ಮೂಡು ಅಲ್ಲಿ ಇದಾದ ಕತ್ರಗುಪ್ಪೆನಲ್ಲಿ ಅಂತ ಅನ್ನುವಂಥದ್ದು ರೌಡಿ ಶೀಟ್ ಒಳಗಡೆ ಇದನ್ನೆಲ್ಲನೂ ನಾವು ಡಿಟೇಲಾಗಿ ಅವನ್ನ ಕ್ವಶನ್ ಮಾಡಿಕೊಂಡು ಮಾತಾಡಿಸಿ ಮಾತಾಡಿಸಿ ಇದನ್ನೆಲ್ಲ ಸೇಮ್ ನಾನೇನು ಹೇಳ್ತಾ ಇದ್ದನೋ ಅದನ್ನೆಲ್ಲ ದಾಖಲೆ ಮಾಡಿದ್ದೀವಿ. ಅಂದರೆ ಹೆಂಗೊಬ್ಬ ರೌಡಿಯಾಗಿ ಎಮರ್ಜ್ ಆಗ್ತಾನೆ ಒಂದು ಜಾಗಗಳಲ್ಲಿ, ಅದಕ್ಕೆ ಪೂರಕವಾದಂಥ ವಾತಾವರಣಗಳೇನಿರ್ತವೆ, ಅದಕ್ಕೆ ಏನೇನೆಲ್ಲ ಜನ ಮತ್ತು ಅಲ್ಲಿರ್ತಕ್ಕಂಥ ಪರಿಸರ ಹೆಂಗೆ ಅವನ್ನ ಬೆಳೆಸ್ತದೆ ಅಂತ ಅನ್ನೋದಕ್ಕೆ ನಾನು ಪೂರ್ತಿ ಅವನ್ದೆಲ್ಲ ಪೂರ್ತಿ ಬರ್ತಿದ್ದೀನಿ ಅದರೊಳಗಡೆ.
ಓಕೆ ಓಕೆ ಹ್ಞೂ
ಆಮೇಲೆ ಏನಾಗುತ್ತೆ, ಮತ್ತು ಹುಡುಗನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲ ಕೇಳಿ ಎಲ್ಲ ಮಾಡಿ ಅವನಿಗೆ, ಏ ಯಾಕೆ ನೀನು ಏನಾಯ್ತು, ಯಾಕೆ ಬರ್ತಾ ಇಲ್ಲ ನೀನು, ಇಲ್ಲ ಕೊನೆಗೆ ಬಾಯ್ ಬಿಟ್ಬಿಡ್ತಾನೆ ಅವನು. ನೀನು ಇನ್ನೊಂದು ಸಾರಿ ಕೆಲ್ಸಕ್ಕೆ ಹೋಗು, ನೀನು ನಿಮ್ಮ ಅಪ್ಪ ನಿಮ್ಮನ್ನು ಖಾಲಿ ಮಾಡಿಸ್ಬಿಟ್ಟು ಚೆನ್ನಾಗಿ ರಿಪೇರಿ ಮಾಡಿಬಿಡ್ತೀನಿ, ಅದು ಹೆಂಗೆ ಹೋಗ್ತೀನಿ ಹೋಗಿ ನೀವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ. ಎಲ್ಲ ನನ್ನ ಮಗನ ಇವನಿಗೆ ಇಷ್ಟೊಂದು ದುರಹಂಕಾರ ಇದೆಯಾ ಅವನಿಗೆ, ಇಷ್ಟೊಂದು ತಲೆ ಮೇಲೆ ಸರಿಯಾಗಿ ರಿಪೇರಿ ಮಾಡಿ ಕಳಿಸಿದ್ರು, ಏ ಏನೋ ಜಾಸ್ತಿ ಆಗೋಯ್ತು ಹಂಗೆ ಹಿಂಗೆ ಅಂತೇಳಿ ಹುಡುಗರುಗಳಿಗೆ, ಏ ನಾಳೆ ಕರ್ಕೊಬರ್ರಿ ಅವನು ಬಿಡಬೇಡಿ ಎಳ್ಕೊಬನ್ರಿ ಅಂತ ಅಂತ ಹೇಳಿದ್ದಾನೆ. ಎಳ್ಕೊಬ ಏನೋ ಅವ್ನು ಯಾವನೋ ಹಿಂಗೆ ಈ ಥರ ಇವನಿಗೆ ರೋಪ್ ಹಾಕ್ಬಿಟ್ಟು ಮನೇಲಿ ಸವನೆ ಅಂತಂದರೆ ಹೇಳ್ಬಿಟ್ಟು ಅಂತ ಮತ್ತೆ ರೋಪ್ ಹಾಕ್ಬಿಟ್ಟವನೆ ಸಿಕ್ಕಾಪಟ್ಟೆ ಅವನು ಲಿಂಗ ಹಾಕ್ಬಿಟ್ಟು ಏ ಕರ್ಕೊಬರೋಗಿ ಅಂತ ಕಳಿಸಿದ್ದಾನೆ.
ಅವನಿಗೆ ಕೋತಿ ತಿಮ್ಮನಿಗೆ.
ಇವನು ಇರಲಿಲ್ಲ, ಕೆಲಸ ಕೊಟ್ಟೋಗ್ಬಿಟ್ಟಿದ್ದ ಅವತ್ತು, ಸಿಗಲಿಲ್ಲ ಅವನು.
ತಿಮ್ಮ.
ಆಮೇಲೆ ಅವ್ರ ಅಪ್ಪಂಗೆ ಹೇಳೋನು, ನೋಡು ನಾಳೆ ಬರಲಿಲ್ಲ ಸಾಯಂಕಾಲ ಅಲ್ಲಿಗೆ ಇದ್ರ ಹತ್ರ ಎಳ್ನೀರ್ದು ಅಡ್ಡ ಇದೆ, ಬೇಕ್ರಿ ಅಡ್ಡ ಅಂತ ಕರೀತಾರೆ ಅದಕ್ಕೆ, ಬಾವುಟ ಒಂದು ಇದ್ರ ಕನ್ನಡ ಬಾವುಟ ಇದು ಹಾಕ್ಕೊಂಡಿದ್ರು, ಅಲ್ಲೊಂದು ಅಡ್ಡ ಮಾಡ್ಕೊಂಡಿದ್ರು ಆ ಕಡೆ ಸೈಡು. ಅಲ್ಲಿ ಬರಲಿಲ್ಲ, ಬೇಕ್ರಿ ಹತ್ರ ಬರಲಿಲ್ಲ ಅಂದರೆ ಅವ್ನು ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತೇಳಿ ಎಷ್ಟೊತ್ತಿಗೆ ಬರ್ತಾನೋ ಅಲ್ಲಿ ಕಳಿಸ್ಕೊಡು ಅಂತೇಳಿ ಅವ್ರ ಅಪ್ಪ ಅವ್ರ ಅಮ್ಮನಿಗೆ ಹೇಳ್ಬಿಡ್ತಾರೆ. 6:30 7 ಗಂಟೆ ಹಂಗೆ ಇವ್ನು ಬರ್ತಾನೆ. ಅವ್ರಿಗೆ ಏನೋ ಮಾಡಿಬಿಟ್ಟೆ ನೀನು, ಏನು ಕತೆನೋ ನೀನು, ಎಲ್ಲೋಗಿದ್ದೆ ನೀನು, ಯಾಕೆ ಇವರೆಲ್ಲ ಬಂದು ಹಿಂಗೆ ಕರೀತಾರೆ ಬಾ ಅಂತ ಅಂದ್ಬಿಟ್ಟು ಅಂತ ಹೇಳಿ ಅವ್ನಿಗೆ ಹೇಳ್ತಾರೆ. ಇವನು ಯಾರು ಬಂದಿದ್ರು, ಏ ಯಾರು ಬೇಕ್ರಿ ಹತ್ರ ಕರೀತಾ ಇದ್ದಾರಂತೆ, ನೀನೇನು ಮಾಡಿದೆ ಅವ್ರಿಗೆಲ್ಲ ಹೋಗ್ಬಿಟ್ಟು ಹಾಗೆ ಹೀಗೆ ಅಂತ ಅವ್ರ ಅಪ್ಪ ಅಮ್ಮ ಏನಿಲ್ಲ ಅವ್ನಿಗೆ ಹಿಡ್ಕೊಂಡು ನೋಡು, ಅವ್ನಿಗೆ ಇದು ಮಾಡಿ ನಾವು ಹೇಳಿದ್ದಕ್ಕೆ ಅವ್ನಿಗೆ ನನ್ನನ್ನು ಕರ್ಕೊಂಡು ಹೋಗೋತ್ತು ಅವ್ರು ಹೊಡೆದ್ರು. ಹೊಡೆದ್ಬಿಟ್ಟಾದ್ಮೇಲೆ ನಾನು ಬೈದ್ಬಿಟ್ಟು ಬಂದ್ಬಿಟ್ಟೆ, ನಾನೇನು ಮಾಡಲಿಲ್ಲ, ಇವನೇನೋ ಕೆಲ್ಸಕ್ಕೆ ಹೋಗಲಿಲ್ಲ, ನನಗೇನು ಗೊತ್ತು ಅಂದ್ಬಿಟ್ಟು ಏ ಹೋಗಿದ್ದು ಬರ್ತೀನಿ ತಾಳೆ ಅದೇನು ಮಾಡ್ತಾರೆ ಅಂತ ಮತ್ತೆ ವಾಪಸ್ ಬರ್ತಾನೆ. ಇವನೊಂಥರ ಮೊಂಡ ಇವನು, ಈ ಕೋತಿ ತಿಮ್ಮ. ಬಂದು ಬೇಕ್ರಿ ಹತ್ರ ನಿಂತು ಕೂತ್ಕೊಂಡಿದ್ರ, ಏ ಏನ್ರೋ ನನ್ನ ಮಗ ಬೈದಾಕ್ಬಿಡ್ತಾನೆ ಇವನು, ನಿಮ್ಗೇನೋ ಮಾಡೋ ಕೆಲಸ ಇಲ್ಲ ಅಂದರೆ ನನಗೇನು ಮಾಡೋ ಕೆಲಸ ಅಲ್ವಾ ಹಾಗೆ ಹೀಗೆ ಅಂತ ಬಂದಂಗೆ ಎಲ್ರಿಗೂ ಚಾರ್ಜ್ ಮಾಡಿಬಿಡ್ತಾನೆ ಅವನು. ನಾವು ಬೆಳಗ್ಗೆ ಸಾಯಂಕಾಲ ತನಕ ನಾವು ಸಿಮೆಂಟ್ ಹೊತ್ಕೊಂಡು ನಾವು ಸಾಯ್ತೀವಿ, ನಮ್ಗೆ ಬದುಕೋಕೆ ಬಿಡಲ್ವಲ್ಲ, ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತಾನೆ. ಇವ್ರಿಗೆ ಶಾಕ್ ಆಗ್ಬಿಡ್ತದೆ, ಲಿಂಗ ಇರಲ್ಲ ಅಲ್ಲಿ. ಅಷ್ಟೊತ್ತಿಗೆ ಇವ್ರು ಏನು ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗೆ ಇವ್ರು ಓಡೋಗ್ತಾರೆ, ಹಿಂಗೆ ಹಿಂಗೆ ಲಿಂಗನ ಕರ್ಕೊಬರೋಣ ಅಂದ್ಬಿಟ್ಟು. ಅದು ಲಿಂಗ ಸಿಕ್ಕಲ್ಲ ಅವತ್ತು ಸಾಯಂಕಾಲದವರೆಗೂ. ನೆಕ್ಸ್ಟ್ ಇವನು ಸ್ವಲ್ಪ ಹೊತ್ತು ಹುಡ್ಕಾಡ್ಬಿಟ್ಟು ಬಂದ್ಬಿಡ್ತಾನೆ ಇವನು. ನಾನು ಇನ್ನೊಂದ್ಸರಿ ಬರ್ಗಿರೋದಿಲ್ಲ, ಹಿಂಗೆ ಕರೆದ್ರೆ ಹಿಂಗೆಲ್ಲ ನಮ್ಮ ಅಪ್ಪ ನಮ್ಮಂಗೆಲ್ಲ ಬಂದು ಹೇಳ್ಬೇಡಿ, ಅವರೆಲ್ಲ ಬೇಜಾರು ಬಿದ್ಕೋತಾರೆ ಅಂತ ಹೇಳ್ಬಿಟ್ಟು ಅಂತ ವಾಪಸ್ ಬಂದ್ಬಿಡ್ತಾನೆ ಅವನು. ಬಂದಾದ್ಮೇಲೆ ಲಿಂಗಿಗೆಲ್ಲ ಗೊತ್ತಾಗಿ ಏನಣ್ಣ ಹಿಂಗೆಲ್ಲ ಬಂದು ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಅವನು ಹಂಗೆ ಹಿಂಗೆ, ಅವನು ಯಾವ ತೋಲಾಪ್ ನಾಯ್ಕ ಅವನು, ಯಾವ ದೊಡ್ಡ ಇವನು, ಹಾಗೆ ಹೀಗೆ ನನ್ನನ್ನು ಕರ್ಸೋಕ್ಕೆ ಇನ್ನೊಂದು ಸಾರಿ ಬಂದರೆ ಗ್ರಾಚಾರ, ಇವರೆಲ್ಲ ನಮ್ಮ ಮಕ್ಕಳು ಜಾಸ್ತಿ ಹೇಳ್ಬಿಟ್ಟು 30 ರಾತ್ರಿ 9 ಗಂಟೆಗೆ ಬರ್ತಾರೆ ಇಲ್ಲಿಗೆ ಸ್ಲಮ್ ಹತ್ರ.
ಬಂದ್ಬಿಟ್ಟು ಅವ್ನಿಗೆ ಈಚೆ ಎಳ್ಕೊಂಡು ತಾರ ಮರ ಹೊಡೆದಾಕ್ಬಿಡ್ತಾರೆ ತಿಮ್ಮನಿಗೆ ಫುಲ್ಲು.
ತಿಮ್ಮನಿಗೆ. ಹ್ಞೂ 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 ಹ್ಞೂ.
ಅವನಿಗೆ ಅವ್ರ ಅಪ್ಪ ಅವ್ರಮ್ಮ ಪಾಪ ಬಂದು ಅವ್ರು ಸ್ಲಮ್ಮರೆಲ್ಲ ಓಡ್ ಬಂದು ಏನೇನೋ ಮಾಡಿ ಬಿಟ್ಟು ನೋಡ್ತಾರೆ, ಇವರೆಲ್ಲ ನೋಡ್ತಾರೆ. ಆಮೇಲೆ ಇವನು ಕೊಡೋ ಲಿಂಗ ಬಂದ್ಬಿಟ್ಟವನೇ, ಲಿಂಗ ಬಂದ್ಬಿಟ್ಟವನೇ, ಲಿಂಗ ಬಂದ್ಬಿಟ್ಟವನೇ, ಏನು ಹಿಂಗೆಲ್ಲ ಏನು ಲಿಂಗ ಬಂದ್ಬಿಟ್ಟವನೇ ಅಂದರೆ ಆ ಮಟ್ಟಕ್ಕೆ ಆವಾಗಲೇ ಕೆಲವು ಜನಕ್ಕೆಲ್ಲ ಒಂದು ಸ್ವಲ್ಪ ಅವಾಗ ಗೊತ್ತಾಗ್ಬಿಟ್ಟಿತ್ತು. ಆಮೇಲೆ ಸರಿ ಏನಾಗೋಯ್ತು, ಆಯಿತು ಎಲ್ಲ ಊರವ್ರು ಸಮಾಧಾನ ಮಾಡಿದ್ರು, ಹೊಟ್ಟೋದ್ರು. ಅವತ್ತೊಂದು ದಿವಸ ಮುಗ್ದೋಯ್ತು ಅಷ್ಟೇ. ಇವನು ತಡ್ಕೊಳಕ್ಕಾಗಲಿಲ್ಲ, 3-4 ದಿವಸ ಬಿಟ್ಕೊಂಡು ಹೋದ ಅವನು.
ಯಾರು?
ಇವನೇ ತಿಮ್ಮ.
ತಿಮ್ಮ. ಓ, ಇವನು ಬಿಡಲ್ಲ
ಬಿಡು, ಇವನು ಇವನು ಇವ್ರ ಅಪ್ಪನಂಗೆ ಅವನು ಹೋಗ್ಬಿಟ್ಟು ಅಲ್ಲಿ ಕೂತ್ಕೋ ಗೇದ್ರ ಹತ್ರ, ಆಯಿತು ಬಂದಿದ್ದೀನಿ ಕರಿ ಹಿಂಗೆ ನೋಡ, ನಾನು ಸಾಯಿಸ್ಬಿಡ್ತೀರಾ ಸಾಯಿಸು. ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡೆ, ಬನ್ರ ಅದು ಯಾರು ಬರ್ತೀರೋ ನೋಡೋಣ, ಕರಿಯೋ, ಯಾವ ಲಿಂಗ ಅವನು, ಹಾಂ ಕರಿಯೋ ನೋಡೋಣ, ಈಗ ಇಬ್ಬರು ಫೈಟ್ ಆಡ್ತೀವಿ, ಅವ್ನು ಬೀಳಲಿ ಇಲ್ಲ ನಾನು ಬೀಳ್ತೀನಿ ಕೆಳಗಡೆಗೆ, ಅವ್ನು ತಾಕತ್ತಿದ್ರೆ ಬರಲಿ ಕುಸ್ತಿಗೆ ನೋಡೋಣ, ಈಗಲೇ ನಾನು ರೆಡಿ ಇದ್ದೀನಿ ಅಂದರೆ ಇವ್ನು ಕುಸ್ತಿ ಆಡೋದ್ರಲ್ಲಿದ್ದಾನೆ, ಆನ ಮಕ್ಕಳು ಮಚ್ಚು ತೊಗೊಂಡು ಹೊಡಿತಾರೆ ಅಂತ ಇವ್ನಿಗೇನು ಗೊತ್ತು?
ಹ್ಞೂ ಗೊತ್ತಿಲ್ಲ ಪಾಪ. ಹ್ಞೂ,
ಗೊತ್ತಿಲ್ಲ, ಒಂಥರ ಅಮಾಯಕ ಅವನು. ಹಾಂ, ನಮಗೆ ಬಂದು ನಮ್ಮ ಮನೆ ಹತ್ರನೇ ಬಂದು ಹೊಡಿತಾನೆ ಅವನು. ಅವ್ನು ಮಾಡ್ತಾ ಇರೋದು ಕರೆಕ್ಟ್ ಅದು. ಅವನೇನು ಇದು ಮಾಡ್ತಾ ಇದ್ದಾನೋ ಒಂದು ಕೋತಿ ತಿಮ್ಮಂದು ಕರೆಕ್ಟ್ ಅದು, ಲೆಕ್ಕಾಚಾರನೂ ಕರೆಕ್ಟೇ. ಒಬ್ಬ ಮನುಷ್ಯ ಮಾಡುವಂಥದ್ದೇ ಮಾಡುವುದದು ಅವನು. ನಮ್ಮ ಪದೇ ಪದೇ ನಮ್ಮ ಮನೆ ಹತ್ರ ಬರುವುದು, ನಾನೇನೂ ತಪ್ಪು ಮಾಡಲಿಲ್ಲ ಅಂದ್ರೆ ಬಂದು ಹೊಡೆಯುವಂಥದ್ದು ಕೇಳುವಂಥ ಒಂದು ಇದು ಒಬ್ಬರಿಗೆ ಬರ್ತಿದೆ ಅಂದರೆ ಅವನಿಗೆ ಭಾಳ, ಅವನ ಮೇಲೆ ಅವ್ನಿಗೆ ಬೆಲೆ ಇದೆ ಅಂತ ಅರ್ಥ.
ಕರೆಕ್ಟ್.
ಆಮೇಲೆ ಇದೇ ಗಲಾಟೆ ಮುಂದುವರಿತದೆ. ಸರಿ ಬಂದ್ಬಿಡ್ತಾನೆ, ಏ ಇವ್ನು ಜಾಸ್ತಿ ಆಗೋಯ್ತು ಕಣೋ, ಇವಂದು ಏನೋ ಇದು ಹಾಗೆ ಹೀಗೆ ಅಂದ್ಬಿಟ್ಟು ಅಂತ ಇವರೇ ಸ್ವಲ್ಪ ಎಲ್ಲ ಅಂದ್ಕೊಂಡು ಸುಮ್ಮನೆ ಆಗೋದ್ರು. ಆಮೇಲೆ ಈ ಹುಡುಗ ಇದ್ನಲ್ಲ, ಯಾರು ಈ ಹೋಗ್ತಿದ್ನಲ್ಲ ಆಲೂಗಡ್ಡೆಗೆ, ಇವನು ಮರ್ಯಾದೆಯಿಂದ ಇರಬೇಕಾಗಿತ್ತಾನೆ ಇವನು. ಆಯಿತು, ಹೆಂಗಾಯ್ತು ಹೆಂಗೆ ಇವೆಲ್ಲ ನಡೆಯಲ್ಲ.
ಹ್ಞೂ.
ಇವನು ಒಂಚೂರು ಡ್ರಾಪ್ ಹಾಕ್ಬಿಟ್ಟವನೆ ಇವನಿಗೆ, ಕೋತಿ ತಿಮ್ಮನಿಗೆ.
ಯಾರಿಗೆ? ಇವ್ರಿಗೆ? ಓಕೆ ಓಕೆ. ಹ್ಞೂ.
ಇವನಿಗೆ ತಲೆ ಕೆಟ್ಟೋಗ್ಬಿಡ್ತದೆ. ಇವನು ಚಿಕ್ಕ ಹುಡುಗ ಅವನು, ಅವನಿಗೊಂದು 30-35 ವರ್ಷ, ಇವನಿಗೊಂದು 20 ವರ್ಷ ಅಷ್ಟೇನೆ. ಯಾ ನನ್ನ ಮಗನೇ, ಇನ್ನು ಹೊಡೆದ್ರೆ ರಾಮಾಯಣ ಸ್ಲಮ್ ಅಲ್ವಾ ಅದು, ಸುಮ್ಮನೆ ಆಗ್ಬಿಡ್ತಾನೆ. ಇದು ಹಿಂಗೆ ನಡ್ಕೊಂಡು ಒಂದು ವಾರ ಆಗ್ಬಿಡುತ್ತೆ, 15 ದಿವಸ ಆಗ್ಬಿಡ್ತದೆ. ಅಷ್ಟು ನವಂಬರ್ ಡಿಸೆಂಬರ್ ತಿಂಗಳು ಬರ್ತದೆ. ಅಷ್ಟು ಇವ್ನಿಗೆ ಅಯ್ಯಪ್ಪನ ವೇಷ ಹಾಕೊಬಿಡ್ತಾನೆ ಇವನು ಕೋತಿ ತಿಮ್ಮ.
ಯಾರು? ಲಿಂಗ. ಕೋತಿ ತಿಮ್ಮ. ಓಕೆ. ಹ್ಞೂ
ಅಲ್ಲೆಲ್ಲ ಸ್ಲಮ್ಮಲ್ಲಿ ಸುಮಾರು ಜನ, ಒಂದಷ್ಟು ಜನ ಅಯ್ಯಪ್ಪನಿಗೆ ಹೋಗೋರು ಇರ್ತಾರೆ ಡಿಸೆಂಬರ್ ಮಂತು. ಸರಿ, ಹಿಂಗೆ ಪೂಜೆ ಗೀಜೆ ಮಾಡಿಕೊಂಡು ಅಯ್ಯಪ್ಪನ ಮಾಡ್ಕೊಂಡು ಇರ್ತಾನೆ. ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಡ್ತಾನೆ
ಹ್ಞೂ. ಎಲ್ಲಿಗೆ? ಶಬರಿಮಲೆಗೆ.
ಶಬರಿಮಲೆಗೆ.
ಹ್ಞೂ.
ಎಲ್ಲ ಅವರೆಲ್ಲ ಒಂದು ಗಾಡಿ ಮಾಡ್ಕೊಂಡು TT ಮಾಡಿಕೊಂಡು ವರ್ಷ ವರ್ಷ ಹೋಗ್ತಾರಲ್ಲ, ಅದೇ ಥರನೇ ಹೋಗ್ಬಿಟ್ರು. ಹೋಗ್ಬಿಟ್ಟಾದ್ಮೇಲೆ ಎಲ್ಲ ಮುಗಿಸ್ಕೊಂಡು ಬಂದರು. ಎಲ್ಲರಿಗೂ ಎಲ್ಲನೂ ಅಲ್ಲೆಲ್ಲ ತೀರ್ಥ ಗೀರ್ಥ ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ ಎಲ್ಲ ಆಯಿತು. ಅದಾದಮೇಲೆ ಇವನು ಹುಡುಗ ಸ್ಲಮ್ಮಲ್ಲಿ ಹೋಗ್ತಾ ಬರ್ತಾ ಸಿಗ್ತಾನೆ ಇರ್ತಾರಲ್ಲ, ಏಯ್ ಕರೀತಾನೆ ತಿಮ್ಮ, ಏನು ಸಮಾಚಾರ, ಈಗ ಹೋಗಿ ಹೇಳ್ತೀಯಾ? ಹೇಳು, ಇನ್ನೇನು ಹೇಳ್ತೀಯ ಚಾಡಿನ?
ಯಾರಂತ ನಿಂಗೆ?
ಇವನೇ ತಿಮ್ಮ, ಹೇಳು ಇವತ್ತು ಹೋಗಿ ಹೇಳೋ, ಹೋಗಿ ಹೇಳು ಅಂದ.
ತಿಮ್ಮ ಆ ಹುಡುಗನಿಗೆ
ಅಲ್ಲಿಂದ ಏನು ತಂದಿದ್ದೀನಿ ಗೊತ್ತಾ? ಹಾಂ ಗೊತ್ತಾ? ಹಾಂ 10 ಮಚ್ಚು ತಂದಿದ್ದೀನಿ. ಹಾಂ ತಿಮ್ಮ ಹೇಳ್ತಾನೆ,
ಅಂತ ತಿಮ್ಮನ ಹೇಳ್ತಾನೆ. ಇವನು ಕೆರ್ಕೊಳ್ಳೋ ಚಟ
10 ಮಚ್ಚು ತಂದಿದ್ದೀನಿ, ಹಂಗೆ ಬರಲ್ಲ, ಬರೀ ಕೈಲಿ ಬರಲ್ಲ ಅಂತ ಹೇಳ್ಬಿಡು, ಇವೆಲ್ಲ ನನ್ನ ಹತ್ರ ನಡೆಯಲ್ಲ. ಇವರು ಏನು ಗೊತ್ತಾ, ಕೆಲವು ಜನ ಸುಮ್ಮನೆ ಇರಲ್ರು. ಆಮೇಲೆ ಏನಾಗೋಯ್ತದೆ, ಇವನು ಈ ನನ್ನ ಮಗ ಸುಮ್ಮನೆ ಇರಲ್ವಲ್ಲ, ನೆಕ್ಸ್ಟ್ ಡೇ ಹೋಗಿ ಹೇಳ್ಬಿಡ್ತಾನೆ ಅಲ್ಲಿ ಹುಡುಗನ ಇವ್ರ ಹತ್ರ, ಅಣ್ಣ ಏನಣ್ಣ ಅದೆಲ್ಲೋ ಅಯ್ಯಪ್ಪನ ಸ್ವಾಮಿಗೆ ಹೋಗಿದ್ದ, ಅದೆಲ್ಲ ಇದನ್ನೆಲ್ಲ ಹಂಚ್ತಾ ಇರ್ಬೇಕಾದಾಗ ಮುಚ್ಚಿ ತೊಗೊಬಂದಿದ್ದೀನಿ, 10 ತಂದಿದ್ದೀನಿ, ನೀನು ಬರೀ ಕೈಯಲ್ಲಿ ಬರಲ್ಲ, ನಾನು ನೋಡ್ಕೋತೀನಿ, ಇನ್ನೊಂದ್ಸರಿ ನನಗೆ ಹೇಳು, ನಿನಗೆ ಹೇಳು ಅಂತ ಹೇಳ್ದ ಅಣ್ಣ ಅಂತ ಹೇಳ್ದ ಅಣ್ಣ ಅವನು, ಏನಣ್ಣ ಇವ್ನು ದೌಲತ್ತು ಹಿಂಗೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ನೋಡಿ ಹಂಗೆ ಹೇಳ್ದ ಅರ್ಧ ಗಂಟೆಗೆ ಬಂದಿದ್ದೆ, ಅಲ್ಲೇ ಹಿಡ್ಕೊಂಡಿದ್ದೆ, ಈಚೆ ಎಳ್ಕೊಂಡಿದ್ದೆ, ಅಲ್ಲೇ ಕದ್ರಸಾಕ್ಬಿಡ್ತಾರೆ ಅವನ್ನ.
ಕೋತಿ ತಿಮ್ಮನ.
ಹಾಫ್ ಆನ್ ಅವರ್ ಟೈಮೇ ಕೊಡೋದಿಲ್ಲ.
ಹ್ಞೂ ಹ್ಞೂ
ಅರ್ಧ ಗಂಟೆನಲ್ಲೇ ಅವ್ನ ಕೋತಿ ತಿಮ್ಮನ್ನ ಅವ್ರು ಬಂದು ಏನೇನೋ ಮಾಡ್ತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮದಿರು ಏನೋ ಏನೋ ಬಿಡಿಸ್ಕೊಳ್ಳೋಕೆ ಎಲ್ಲ ಬಾಯ ಬಿಡಿಸಿ ಅಲ್ಲೇ ಹೊಡೆದಾಕ್ಬಿಡ್ತಾರೆ ಜಾಗದಲ್ಲೇ ಪೂರ್ತಿ. ಹೊಡೆದು ಅವನ್ನ ಮುಗಿಸ್ಬಿಟ್ಟು ಏನು ಫುಲ್ ಗ್ಯಾಂಗೇ ಬಂದ್ಬಿಡ್ತದೆ. ಆಮೇಲೆ ಇನ್ನೇನು ಮಾಡ್ತಾರೆ, ಎಲ್ಲ ದಿಕ್ಕಾಪಾಲ ಓಡೋಗ್ಬಿಡ್ತಾರೆ ಅಲ್ಲಿ ಆದಂಥ ಇನ್ಸಿಡೆಂಟ್ಗೆ. ಆಮೇಲೆ ಅಷ್ಟೊತ್ತಿಗೆ ಎಲ್ಲ ಪೊಲೀಸರೆಲ್ಲ ಬರ್ತಾರೆ. ಬಂದಾದಮೇಲೆ ಎಲ್ಲ ಅವನು ಅಲ್ಲಿ ಇಲ್ಲಿ ಯಾರು ಮಾಡಿದವ್ರು ಏನು ಅಂತ ಹಿಡ್ಕೊಂಡಾದ್ಮೇಲೆ ಮೊದಲನೇ ಆಮೇಲೆ ಎಲ್ಲ ಸಿಗಾಕೋತಾರೆ, ಎಲ್ಲೂ ಹೋಗಲ್ಲ, ಓಡಾಡ್ಕೊಂಡು ಹಿಡ್ಕೊಂಡು ಎಲ್ಲನೂ ಹಿಡ್ಕೋತಾರೆ. ಅವ್ರ ಅಪ್ಪ ಅವ್ರ ಅಮ್ಮನ್ನ ಅವ್ರನ್ನೆಲ್ಲ ಮನೆಯೆಲ್ಲ ನೋಡ್ಕೊಳ್ತಾರೆ. ಅವ್ರನ್ನೆಲ್ಲ ತಗೊಂಡು ಪೊಲೀಸ್ ಸ್ಟೇಷನ್ ಕೂರಿಸ್ಕೊಂಡಿರ್ತಾರೆ. ಫುಲ್ಡು ಪೂರ್ತಿ ಎತ್ತಾಕೊಂಡು ಬನಶಂಕರಿಲಿ ತಗೊಂಡು ಬಂದು ಕೇಸ್ ರಿಜಿಸ್ಟರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ ಚೆನ್ನಾಗಿ ರಿಪೇರಿ ಮಾಡಿ ಆವಾಗ ಅವನು ಒಂದು ಮರ್ಡರ್ ಕೇಸಲ್ಲಿ ಒಳಗೆ ಬಿಡ್ತಾರೆ.
ಇದು ಮೊದಲನೇ murder case.
ಇದು ಫಸ್ಟು ಕೋತಿ ತಿಮ್ಮನ ಮರ್ಡರ್ ಕೇಸ್ ಒಂದು.
Okay, yes sir. So
ಹಾಗೆ ನೋಡಿ, ಯಾವುದೇ ಒಂದು ರೌಡಿಸಮ್ಮು, ಯಾವುದೇ ಒಂದು ಈ ಥರ ಒಬ್ಬ ಮನುಷ್ಯ ಎಮರ್ಜ್ ಆಗಬೇಕು ಅಂದರೆ, ರೌಡಿಸಮ್ಮಲ್ಲಿ ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಆಗಬೇಕು ಅಂದರೆ ಸಣ್ಣ ಸಣ್ಣ ಕಾರಣಗಳೇ ಸಾಕು. ಆಮೇಲೆ ಇದಕ್ಕೆ ಅವನು ಅಷ್ಟು ಬೇಗ ಬಂದು ಅವನನ್ನು ಕೊಂದಾಕ್ಬಿಡುವಂಥ ಒಂದು ಇದಕ್ಕೆ ಹೋಗ್ತಕ್ಕಂಥದ್ದು ಅಂತಂದರೆ ಒಂಥರ ಹುಚ್ಚುತನ.
ಹ್ಞೂ ಹ್ಞೂ
ಆಮೇಲೆ ನಾನು ಮುಂದಿನ ಜೀವನದ ಯಾವುದೇ ಥರವಾದಂತಹ ಘಟನೆ ಯೋಚನೆ ಮಾಡದೇ ಇರುವಂಥವ್ರು, ಏನಾಗ್ಬೋದು ನಾಳೆ ದಿವಸ, ನಾಳೆ ನನ್ನ ಕತೆ ಏನಾಗ್ಬೋದು, ನಾಳೆ ಅರೆಸ್ಟ್ ಆಯ್ತದೆ, ಜೈಲಿಗೆ ಹೋಗ್ತೀನಿ, ಸೊ ನನಗೆ ಬಿಡಿಸ್ಕೊಳ್ಳೋರು ಯಾರು, ನಮ್ಮ ಅಪ್ಪ ನಮ್ಮಮ್ಮ ನೋಡಿದ್ರೆ ಇದೆಲ್ಲ ಬರೀ ಸೊಪ್ಪು ಗಿಪ್ಪು ಮಾರ್ಕೊಂಡು ಕಾಲ ಕಳೆಯುವಂಥವ್ರು, ಅವ್ರ ಕತೆ ಏನಾಗಬೇಕು, ಇದನ್ನೆಲ್ಲ ಯೋಚನೆ ಮಾಡಬೇಕಲ್ಲ.
ಹೌದು.
ಅಂದರೆ ಅತ್ಯಂತ ಮುಂಗೋಪಿಗಳು ಅಂದರೆ ನಾವು ನೋಡಿದಂಥ ಅತ್ಯಂತ ಭಯಂಕರ ಮುಂಗೋಪಿ ಲಿಂಗ.
ಹ್ಞೂ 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 ಓಕೆ.
ಹೌದು, ಈ ಸರಾಸರಿ ಇವನಿಗೆ ಎಷ್ಟಿತ್ತೋ ಮುಂಗೋಪ ಕೊರಂಗುಗೆ, ಅದರಷ್ಟೇ ಮುಂಗೋಪ ಅವ್ರ ಗುಂಪಲ್ಲಿ ಇದ್ದವರಂಥ ಗುಂಪಲ್ಲಿ ಇವನೇ ಸೆಕೆಂಡ್ ಲೆಫ್ಟಿನೆಂಟ್ ಮುಂಗೋಪದಲ್ಲಿ. ಅದಾದಮೇಲೆ ಕೋತಿರಾಮ ಬೇರೆ ಬೇರೆಯವರೆಲ್ಲ. ಬಟ್ ಇವನು ಮಾತ್ರ ಸಿಕ್ಕಾಬಟ್ಟೆ ಮುಂಗೋಪಿ ಇವನು. ಅವನು ಮುಂಗೋಪನೇ ಅವನನ್ನು ಈ ಮಟ್ಟಕ್ಕೆ ಮಾಡಿದ್ದಿ ಅವನನ್ನು. ಅದು ಅವಶ್ಯಕತೆ ಇರಲಿಲ್ಲ. ಅವತ್ತು ಸಡನ್ನಾಗೆ ಬಂದು ಆಗಲೇ ಹಿಡ್ಕೊಂಡು ಅವನು ಸಾಯಿಸಿ ಇರ್ತಾರೆ. ಹುಚ್ಚನ ಮಕ್ಕಳುಗಳು ಇಂಥವ್ರು ಇರ್ತಾರೆ. ಅವೆಲ್ಲ ಹೆಂಗೆ ಡೀಲ್ ಮಾಡಬೇಕು ಮಾಡಬೇಕಲ್ಲ.
ಕರೆಕ್ಟ್.
ಬಂದದ್ದೇ ಅಲ್ಲೇ ಬಂದು ಹೊಡೆದಾಕ್ಬಿಡುವಂಥದ್ದು ಹೇಳ್ಕೊಳ್ತಾರೆ, ಸಾವಿರ ಹೇಳ್ತಾರೆ. ಅವನೇನು ಹೇಳ್ದ ಅಷ್ಟೇ, ಹಂಗನ್ಬಿಟ್ಟು ಹೋಗ್ಬಿಟ್ಟು ಹೊಡೆದ್ಬಿಡ್ತಾನ ಥರ ಅವನು ಉಂಬನೆ. ಆ ಕಾರಣಕ್ಕೆ ಸಡನ್ನಾಗಿ ಈ ಥರ ಹುಚ್ಚು ತೀರ್ಮಾನ ಮಾಡಿಕೊಂಡು ತನ್ನ ಜೀವನನೇ ಹಾಳು ಮಾಡ್ಕೊಬಿಡೋದು. ಯಾರೋ ಹೇಳ್ದ ಬಂದು ಹಂಗೆ ಅಂದ ತಕ್ಷಣ ಏನು ಇವನು, ಏನು ಪ್ರಪಂಚಕ್ಕಿಲ್ದೇ ಇರೋ ದೊಡ್ಡ ದೊರೆಯ ಅವನು.
ಕರೆಕ್ಟ್. ಹ್ಞೂ ಹ್ಞೂ
ಅವನೊಬ್ಬ ಜೀವ ತೆಗೆದುಬಿಟ್ಟು ಮರ್ಡರ್ ಮಾಡಿ ಒಂದು ರೌಡಿ ಶೀಟ್ ಓಪನ್ ಮಾಡಿಸ್ಕೊಂಡು ಪೊಲೀಸ್ ಸ್ಟೇಷನಲ್ಲಿ ಜೀವನವೆಲ್ಲ ನರಳ್ಕೊಂಡು, ಅದಾದಮೇಲೆ ಅದರಿಂದ ಈಚೆ ಬರೋಕ್ಕಾಗದೆ ಮತ್ತೆ ಗುಂಪು ಗ್ಯಾಂಗ್ ಕಟ್ಕೊಂಡು ಗ್ಯಾಂಗಿಂದ ಮರ್ಡರ್ಗಳ ಮೇಲೆ ಈ ಥರ ಕೊಲೆಗಳ ಮೇಲೆ ಕೊಲೆ, ಈ ಮುಂಗೋಪನೆ ಅವನನ್ನು ಕೊನೆಗೆ ತಿಂದು ಕೊನೆಗೆ ಅದು ಬೇರೆ ಬೇರೆ ಸ್ಟೇಜ್ ತಲುಪ್ತದದು.
ಎಸ್, ಇದರಲ್ಲಿ ಯಾರು ಇರ್ತಾರೆ ಸರ್ ಈ ಇವನ್ ಜೊತೆಗೆ, ಕತ್ರಿಗುಪ್ಪೆ ಲಿಂಗನ ಜೊತೆಗೆ ಆಟ
ಲಿಂಗನ ಜೊತೆ ಒಳಗಡೆ ಅವನ ಜೊತೇಲಿ ಇರ್ತಾರಲ್ಲ ಎಲ್ಲ ಸಣ್ಣ ಪುಟ್ಟ ವೇಸ್ಟ್ ಬಾಡಿಗಳು, ಅವ್ರೇನು ಏನು ರೌಡಿಸಮ್ಮು ಗೊತ್ತಿಲ್ಲ, ಎಲ್ಲ ಅದು ಇದು ಮಾರಂತ ಸಣ್ಣ ಪುಟ್ಟ ದುಡ್ಡು ವಸೂಲು ಮಾಡ್ತಿದ್ದವ್ರು. ಯಾರೂ ಗ್ಯಾಂಗ್ಗಳು ಯಾರೂ ಇಲ್ಲ, ಏನು ಗ್ಯಾಂಗೂ ಇಲ್ಲ, ಎಂಥದ್ದು ಇಲ್ಲ. ಇವರೇನು ಅವಾಗ ತಾನೇ ಅವಾಗ ಅದು ಅಣ್ಣಮ್ಮನ ದೇವಸ್ಥಾನದ್ದು, ಅಣ್ಣಮ್ಮ ದೇವಸ್ಥಾನ ಕರೀದು, ಅದಕ್ಕೊಂದು ಲೈಟಿಂಗ್ ಮಾಡೋದು, ಸ್ಟೇಜ್ ಕಟ್ಟೋದು, ಆ ದುಡ್ಡು ವಸೂಲು ಮಾಡೋದು, ರಾಜ್ಯೋತ್ಸವ ಮಾಡೋದು, ಇದು ಈ ಥರದ್ರೆಲ್ಲ ಚಟುವಟಿಕೆಗಳಲ್ಲಿ ಕಲೆಕ್ಷನ್ ವರ್ಷಕ್ಕೊಂದು 3 ಸಾರಿ 4 ಸಾರಿ ಮಾಡುವಂಥದ್ರಲ್ಲಿ ಆದಾಗ ಎಲ್ಲ ಒಂದೊಂದು ಒಂದೊಂದೊಂದು ಗಲ್ಲಿಯಿಂದ ಬಂದ್ಬಿಡ್ತಾರೆ ಹುಡುಗರುಗಳು.
ಗಣೇಶನ ದೇವಸ್ಥಾನ.
ಯಾಕೆಂದರೆ ಈಸಿ ಮನಿ ಬರುತ್ತಲ್ಲ, ಅವಾಗ ಹುಡುಗರುಗಳು ಸೇರ್ಕೊಳ್ತಾರೆ. ಆ ಹುಡುಗರು ಗುಂಪು ಬೇಕಲ್ಲ ಅವನಿಗೆ, ಆ ಥರದವ್ರನ್ನ ಚಟುವಟಿಕೆ ಮಾಡ್ತಕ್ಕಂಥವ್ರನ್ನ ಅವನ್ನೇ ಬಳಸ್ಕೊಳ್ಳುವಂಥ ಸಾಮಾನ್ಯವಾಗಿ. ಅದು ಏನಪ್ಪ ಈ ದೇವ್ರು ಮಾಡೋರ್ನೆಲ್ಲ ಹಿಂಗೆ ಅಂದ್ಬಿಡ್ತಾರೆ ಪೊಲೀಸರು ಅಂತಲ್ಲ, ಬಟ್ ಚಟುವಟಿಕೆ ಮಾಡುವಂಥವ್ರು ಜಾಸ್ತಿ ಇರ್ತಾರೆ ಅದ್ರೊಳಗಡೆ, ಎಲ್ಲ ಇರಲ್ಲ. ಚಟುವಟಿಕೆ ಮಾಡುವಂಥವ್ರು ಈ ಥರದನ್ನ ಬೇರೆ ಕಡೆ ಆರಾಮ್ ಮಾಡ್ತಾವ್ರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಥರದ್ದು ಯಾವುದೂ ದಂಧ ಮಾಡದೆ ದೇವ್ರು ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಆದರೆ ಇದು ಇಂಥದ್ನೇ ಮಾಡಿ ಹಿಂಗೆ ದುಡ್ಡು ವಸೂಲು ಮಾಡಬೇಕು, ತಿನ್ಕೊಂಡು ಜೀವನ ಮಾಡಬೇಕು ಅನ್ನುವಂಥವ್ರು ಜಾಸ್ತಿ ಜನ ಇರ್ತಾರೆ.
ಎಸ್, ಸೊ ಹಾಗೆ ಕತ್ರಿಗುಪ್ಪೆ ಲಿಂಗನ ಹೆಸರಲ್ಲಿ ಒಂದು ರೌಡಿ ಶೀಟ್ ಓಪನ್ ಆಯಿತು. ಅವನೊಂದು ಫಸ್ಟ್ ಮರ್ಡರ್ ಮಾಡಿ ಜೈಲಿಗೆ ಹೋದ ಅಲ್ವಾ. ಸೊ ಅದಾದಮೇಲೆ ಏನಾಗುತ್ತೆ ಅವನ ಕಥೆ ಅನ್ನೋದನ್ನ, ಅಥವಾ ಅವನ ಕಥೆನ ಬೇರೆ ಪಾತ್ರಧಾರಿಗಳು ಬರ್ತಾರೆ ಏನಂದ್ರೆ ಮುಂದಿನ ಭಾಗದಲ್ಲಿ ನಾವು ನೋಡೋಣ.
Okay, thank you.
Okay sir, thank you very much. So ಸ್ನೇಹಿತರೆ, ಇದು ಕತ್ರಿಗುಪ್ಪೆ ಲಿಂಗನ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಅಂದರೆ ರೌಡಿಸಮ್ನಲ್ಲಿ ಹಳೆ ಕ್ಯಾರೆಕ್ಟ್ರೇ ನಾವು ಹೊಸದಾಗಿ ತೊಗೊಂಡಿದ್ದೀವಿ ಅಷ್ಟೇ. ಇದಕ್ಕಿಂತ ಮುಂಚೆ ಕೂಡ ಆತ ಬಂದಿದ್ದಾನೆ. ಸೊ ಒಂದು ಸ್ಲಮ್ಮು, ಒಂದು ಒಂದು ಏನಂತಾರೆ ಈ ಬಡ್ಡಿದು ಒಂದು ಮೀಟರ್ ಬಡ್ಡಿ ಮಾಫಿಯಾ, ಆಮೇಲೆ ಈ ಇಗೋಗಳು, ಮುಂಗೋಪ ಎಲ್ಲ ಸೇರಿಕೊಂಡು ಒಬ್ಬ ವ್ಯಕ್ತಿನ ಹೆಂಗೆ ರೌಡಿ ಮಾಡುತ್ತೆ, ಜೀವನ ಹೆಂಗೆ ಹಾಳು ಮಾಡುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅನಿಸುತ್ತೆ. ಬಟ್ ಇನ್ನೂ ಕಥೆ ಮುಗುದಿಲ್ಲ, ಇನ್ನೂ ಬಾಕಿ ಇದೆ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ?
ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.